ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಹುನಿರೀಕ್ಷೆಯ ಜೋಗ್ 101 ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ವಿಜಯ ರಾಘವೇಂದ್ರ ಅವರು ಇಷ್ಟೂ ಸಿನಿಮಾಗಳಿಗಿಂತ ತೀರ ವಿಭಿನ್ನವಾಗಿ ಈ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಆ್ಯಂಡ್ ಅದ್ಭುತವಾದ ಕಂಟೆಂಟ್ ಇರುವಂಥ ಸಿನಿಮಾ, ಸಾಕಷ್ಟು ಟ್ವಿಸ್ಟ್ಗಳಿದ್ದಾವೆ, ಟರ್ನ್ಗಳಿದ್ದಾವೆ, ಸೀಟ್ ಅಂಚಿನಲ್ಲಿ ನಮ್ಮನ್ನು ಕೂರಿಸುತ್ತೆ. ಸೊ ಈ ಸಿನಿಮಾದ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆ ಇದೀಗ ವಿಜಯ ರಾಘವೇಂದ್ರ ಸರ್ ಇದ್ರೆ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ, ತಾವೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಡೇ ಬೈ ಡೇ ತುಂಬ ಗ್ಲೋ ಆಗ್ತಿದ್ದಾರೆ ಸರ್, ಏನು ಸೀಕ್ರೆಟ್ ಅಂತ ಹೇಳಿ?
ಮೋಸ್ಟ್ಲಿ ಕುಂಕುಮ ಇರಬೇಕು ಇದೆ.
ಇಲ್ಲ, ಸಿನಿಮಾ ಇದರಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ರಿ, ನಿಮ್ಮ ಲುಕ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಆ ಬುಲೆಟ್ ಬೈಕ್ ನಿಮ್ಗಂತೂ ತುಂಬಾ ಚೆನ್ನಾಗಿ ಸೂಟ್ ಆಗ್ತಿತ್ತು sir.
Thank you, thank you so much. ಎಲ್ಲ ನಾವು ಎಲ್ಲ ಕ್ರೆಡಿಟನ್ನು, ಜೋಗ್ 101 ಸಿನಿಮಾದ ಕ್ರೆಡಿಟನ್ನು ನನ್ನ ಇಡೀ ಸಿನಿಮಾದ ಟೆಕ್ನಿಷಿಯನ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಿನಿಮಾದ ನಿರ್ಮಾಪಕರು ರಾಘವೇಂದ್ರ ಸರ್ ಕೊಡೋಕ್ಕೆ ಇಷ್ಟಪಡ್ತೀನಿ, ಡೈರೆಕ್ಟ್ರು ವಿಜಯ್ ಕನ್ನಡಿಗ ಅವರು, ಎಲ್ಲರೂ ಕೂಡ ಈ ಸಿನಿಮಾನ ಬಹಳ ಪ್ರೀತಿಯಿಂದ, ಬಹಳ ಕಾಳಜಿಯಿಂದ, ಬಹಳ ಉತ್ಸಾಹದಿಂದ ಸಿನಿಮಾ ಮಾಡಿದ್ದಾರೆ. ಅಫ್ಕೋರ್ಸ್ ಎಲ್ಲರೂ ಕೂಡ ಉತ್ಸಾಹದಿಂದ ಸಿನಿಮಾ ಮಾಡ್ತಾರೆ. ನಾವು ಇದು ಇತ್ತೀಚೆಗೆ ಕನ್ನಡದಲ್ಲಿ ಬರ್ತಿರೋದು ಎಲ್ಲ ಸಿನಿಮಾಗಳು ಹಾಗೆ ಬರ್ತಿದೆ. ಆ ಸಾಲಲ್ಲಿ ನಾವು ಇದೀವಿ ಅಂತ ಹೇಳ್ಕೊಳ್ಳೋದು ನನಗೆ ಬಹಳ ಖುಷಿ ಆಗುತ್ತೆ.
ಓಕೆ ಸರ್, ಸಿನಿಮಾ ಅಂತ ಬಂದಾಗ ನಮಗೆ ಪ್ರಚಾರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಳ್ಳೆ ಕಂಟೆಂಟ್ ಇತ್ತು, ಅಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಲಿಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಏನಾಗುತ್ತೆ, ಕೆಲವು ಸಿನಿಮಾಗಳಿಗೆ ಕೆಲವು ಸಲ ಕೆಲವು ಪರಿಸ್ಥಿತಿಗಳಲ್ಲಿ ನಾವು ಎಷ್ಟೇ ಪ್ರಚಾರ ಮಾಡಿದ್ರೂ ಅದು ಕಡಿಮೆ ಬೀಳುತ್ತೆ. ಯಾಕಂದರೆ ಜನರಿಗೆ ಆಗ್ತಾರೆ ಅಂತ ಡೈವರ್ಷನ್ಸ್ ಅಷ್ಟಿದೆ, ಅಷ್ಟು ಡಿಸ್ಟ್ರಾಕ್ಷನ್ಸ್ ಇದ್ದಾವೆ. ವಾರಕ್ಕೆ 7 ಸಿನಿಮಾ 8 ಸಿನಿಮಾ ಬರ್ತಾ ಇರ್ಬೇಕಾರೆ ಎಲ್ರಿಗೂ ತಲುಪಬೇಕು ಅನ್ನೋ ಆಸೆ ನಮಗೂ ಇದೆ, ಎಲ್ಲರೂ ಥಿಯೇಟ್ರಿಗೆ ಬರಬೇಕು ಅನ್ನೋ ಆಸೆ ನಮಗೂ ಇದೆ. ಅದು ಸಿನಿಮಾ ರಿಲೀಸ್ ಆದಮೇಲೆ ಅದು ಒಂದು ಒಬ್ಬರು ಕಡೆಯಿಂದ ಇನ್ನೊಬ್ರಿಗೆ ಅದು ಹೋದಾಗ, ಅದು ಸ್ಪ್ರೆಡ್ ಆದಾಗ ಆ ಕೆಲಸ ಆಗುತ್ತೆ ತಾನಾಗೆ ಅಂತ ನನಗೆ ಅನ್ನಿಸ್ತಾ ಇದೆ. ಆದರೆ ನಿರ್ಮಾಪಕರು ತಮ್ಮ ಶಕ್ತಿ ಮೀರಿ ಈ ಸಿನಿಮಾನ ಜನರಿಗೆ ತಲುಪಿಸ್ಬೇಕು ಅನ್ನೋ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ.
ಓಕೆ ಸರ್, ನಿಜಕ್ಕೂ ಹೇಳಬೇಕಂದ್ರೆ ಸ್ಕ್ರೀನ್ ಪ್ಲೇ ಆಗಿರ್ಬೋದು, BGM ಆಗಿರ್ಬೋದು, ಪ್ರತಿಯೊಂದು ಕೂಡ ಅದ್ಭುತವಾಗಿದೆ. ಸಾಕಷ್ಟು ಟ್ವಿಸ್ಟ್ಗಳಿದೆ, ಟರ್ನ್ಗಳಿದಾವೆ, ಒಂಥರ ಫುಲ್ ಮೀಲ್ಸ್ ಅಂತಾನೆ ಹೇಳ್ಬೋದು. ನಮಗೆ ನಗಿಸ್ತೀರಿ, ಅಳಿಸ್ತೀರಿ, ಸಾಕಷ್ಟು ಶಾಕ್ಗಳಿದಾವೆ ಸಿನಿಮಾದಲ್ಲಿ. ಸೊ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ಇಡೀ ಓವರ್ ಸಿನಿಮಾ ಇವತ್ತು ರಿಲೀಸ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮಾಡಿರೋ ಕೆಲಸಕ್ಕೆ ಈ ಥರ ರೆಸ್ಪಾನ್ಸ್ ಬಂದಾಗ ಬಹಳ ಸಮಾಧಾನ ಆಗುತ್ತೆ. ಜೋಗ್ 101 ಸಿನಿಮಾ ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಒಂದು ಆ್ಯಕ್ಷನ್ ಥ್ರಿಲ್ಲರ್, ಅದ್ರ ಮಧ್ಯದಲ್ಲಿ ಒಂದು ಒಳ್ಳೆ ಕಥೆ ಇದೆ, ಸಂಬಂಧಗಳ ನಡುವೆ ಒಂದು ಬೆಳವಣಿಗೆ ಹೋಗುವಂಥ ವಿಚಾರ ಇದೆ. ಬರೀ ಒಂದು ಮರ್ಡರ್ ಆಗೋದಿಲ್ಲ ಅಥವಾ ಬರೀ ಒಂದು ಸಸ್ಪೆನ್ಸ್ ಇರೋದಿಲ್ಲ, ಒಂದು ಒಳ್ಳೆ ಕಥೆಯನ್ನು ಹೆಣೆದಿದ್ದಾರೆ ನಿರ್ದೇಶಕರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.
ಓಕೆ, ನಿಮ್ಗೆ ಈ ಕತೆ ಹೇಳಿದಂಥ ಸಂದರ್ಭದಲ್ಲಿ ಈ ಸಿನಿಮಾನ ನಾನು ಮಾಡಬೇಕು ಅಂತ ಯಾಕೆ ಅನಿಸ್ತು? ಅಷ್ಟೇ ಸ್ಟಾರ್ಟಿಂಗ್ ಡೇಸ್ಗಳ ಬಗ್ಗೆ ಈಗ ಮೆಲುಕು ಹಾಕಬಹುದಾ ಅಂತ ಹೇಳಿ, ಯಾಕೆ ಒಪ್ಕೊಂಡ್ರಿ ಅಂತ ಹೇಳಿ?
ನನಗೆ ಮುಖ್ಯವಾಗಿ ನಮ್ಮ ಸ್ನೇಹಿತರೊಬ್ಬರು, ನಾನು ಅವ್ರನ್ನ ಮಂಜಣ್ಣ ಅಂತ ಕರಿತೀನಿ, ಮಂಜಣ್ಣ ಅಂತ ಡೈರೆಕ್ಟ್ರು ಮಂಜುನಾಥ್ ಅಂತ, ಅವರು ಇವ್ರನ್ನ ಕರ್ಕೊಂಬಂದು ನನಗೆ ಈ ಥರ ಕಥೆ ಹೇಳಿದಾಗ ನನಗೆ ಜೋಗ ಸುತ್ತಮುತ್ತಲು ಒಂದು ಕಥೆ ನಡೀತಾ ಇದೆ ಅಂತಂದಾಗಲೇ ಒಂದು ಖುಷಿ ನನಗೆ. ಜೋಗಲ್ಲಿ ಶೂಟಿಂಗ್ ಮಾಡಬೇಕು, ಅಲ್ಲಿ ಆ ಪರಿಸರದ ನಡುವೆ ಜೀವಿಸಿ ಒಂದು ಸಿನಿಮಾದಲ್ಲಿ ಕೆಲಸ ಮಾಡಬೇಕು ಅನ್ನೋ ಆಸೆ ನನಗೆ ಬಹಳ ಇತ್ತು. ಬರೀ ಕೆಲಸ ಮಾತ್ರ ಅಲ್ಲ, ಒಂದು ಒಳ್ಳೆ ಕಥೆ ಕೂಡ ಇತ್ತು, ಒಂದು ಒಳ್ಳೆ ಟೀಮ್ ಇದೆ.
ಮೇಲಾಗಿ ಬಹಳ ಮುಖ್ಯವಾಗಿ ಎರಡು ಅಂಶಗಳು ನನಗೆ ಬಹಳ ಹಿಡಿಸೋದು, ನಮ್ಮ ಸಿನಿಮಾದಲ್ಲಿ ನಮ್ಮನ್ನ ಎತ್ತಿರೋದು, ಕಾಪಾಡಿರೋದು ಅಂದರೆ ಒಂದು ಸಿನಿಮಾಟೋಗ್ರಫಿ, ಇನ್ನೊಂದು ಹಿನ್ನೆಲೆ ಸಂಗೀತ. ಸುನೀತ್ ಹಲ್ಗೇರಿ ಅವರ ಸಿನಿಮಾಟೋಗ್ರಫಿ ಹಾಗೂ ಅವಿನಾಶ್ ಸರ್ ಅವರ ಸಂಗೀತ ಇದೆಯಲ್ಲ, ಈ ಸಿನಿಮಾಗೆ ಬಹಳ ದೊಡ್ಡ ಸ್ಟ್ರೆಂಗ್ತ್ ಆಗುತ್ತೆ. ಜೊತೆಗೆ ರಘು ದೀಕ್ಷಿತ್ ಅವರು, ಸಂಜಿತ್ ಹೆಗಡೆ ಅವರು, ರಾಮಚಂದ್ರ ಹಡಪದ್ ಅವರು, ಇವರೆಲ್ಲ ಅವರು ತಮ್ಮ ಸಿನಿಮಾ ಅಂತ ಬಹಳ ಉತ್ಸಾಹದಿಂದ ನಮಗೆ ಅವರು ಕೈ ಜೋಡಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಸರ್, ಈಗ ಪ್ರತಿ ಫ್ರೈಡೇ ನಾವು ಬರ್ತೀವಿ, ನೀವು ಆಗಲೇ ಹೇಳ್ತಿದ್ರಿ 8 ಸಿನಿಮಾ, 9 ಸಿನಿಮಾ, ಓಕೆ, ಲಾಸ್ಟ್ ಎಲ್ಲ 11 12 ಹಿಂಗೆಲ್ಲ ರಿಲೀಸ್ ಆಗ್ತಾ ಇದ್ದಾವೆ. ಸೊ ಜನರಿಗೆ ಕನ್ಫ್ಯೂಸ್ ಶುರು ಆಗಿದೆ, ಯಾವ್ದಕ್ಕೆ ಹೋಗೋಣ ಯಾವ್ದಕ್ಕೆ ಹೋಗೋಣ ಅಂತ ಹೇಳಿ. ಇನ್ನೊಂದು OTTಗಳ ಅಬ್ಬರ, ಇನ್ನೊಂದು ರಿವ್ಯೂ ಹೇಳುವವರು ಹೇಗೋ ಹೇಳ್ಬಿಟ್ಟು ಜನರ ದಾರಿ ತಪ್ಪಿಸ್ತಿದ್ದಾರೆ ಅಂತೆಲ್ಲ ಹೇಳ್ತಿದ್ದಾರೆ. ಸೊ ಇದು ನಿಮ್ಮ ಗಮನಕ್ಕೂ ಬಂದಿರುತ್ತೆ. ಈ ಥಿಯೇಟ್ರಿಗೆ ಸ್ವಲ್ಪ ಜನ ಬರೋದು ಕಡಿಮೆ ಆಗ್ತಿದೆ, ಯಾಕೆ ಹಿಂಗೆ ಆಗ್ತಿದೆ ಅಂತ ಒಂಥರ ಆಘಾತಕಾರಿ ಅಂತಾನೆ ಅನ್ಸುತ್ತೆ. ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಇಲ್ಲ, ಅದೇನೋ ಆ ಮಾತನ್ನ ಒಪ್ಕೊಳ್ಳೋಕೆ ನನಗೆ ಸ್ವಲ್ಪ ಹಿಂಸೆ ಆಗುತ್ತೆ. ಅಂದರೆ ಜನ ಥಿಯೇಟ್ರಿಗೆ ಬರ್ತಿಲ್ಲ ಅನ್ನೋ ಮಾತನ್ನು ಒಪ್ಕೊಳ್ಳೋಕೆ ನನಗೆ ಸ್ವಲ್ಪ ಹಿಂಸೆ ಆಗುತ್ತೆ. ಯಾಕಂದರೆ ಜನ ಥಿಯೇಟ್ರಿಗೆ ಬಂದೇ ಬರ್ತಾರೆ. ಅವ್ರಿಗೆ ಬೇಕಾಗಿರುವಂಥ ಮನರಂಜನೆ ಅವ್ರಿಗೆ ಬೇಕಾಗಿರೋ ಟೈಮಲ್ಲಿ ಸಿಕ್ಕಿದಾಗ ಏನಾಗುತ್ತೆ, ನಾವು ಮಾಡಿರೋ ಕೆಲಸಕ್ಕೆ ಒಂದು ಸರಿಯಾದ ಒಂದು ಕಂಪ್ಲೀಷನ್ ಸಿಗೋ ಥರ ಆಗುತ್ತೆ. ಏನಾಗುತ್ತೆ ಅಂದರೆ, ಈಗ ನೀವು ಮಾತಾಡ್ಕೊಂಡಲ್ಲ 10 ಸಿನಿಮಾ 11 ಸಿನಿಮಾ ಅಂತ ಎಲ್ರಿಗೂ ಥಿಯೇಟ್ರ್ ಬೇಕು. ಎಲ್ಲರೂ ಅವ್ರವ್ರ ಸಿನಿಮಾನ ಭಾಳ ಪ್ರೀತಿಯಿಂದ ಕಷ್ಟಪಟ್ಟು ಮಾಡಿರ್ತಾರೆ. ಸೊ ಎಲ್ರಿಗೂ ಗೆಲ್ಲಬೇಕು ಅನ್ನೋ ಆಸೆ ಇರುತ್ತೆ. ಇದರಲ್ಲಿ ಯಾರು ಗೆಲ್ತಾರೆ ಅನ್ನೋದು ಈ ಭಗವಂತ ಎಕ್ಸಾಮ್ ಪೇಪರ್ ಬರ್ದಾದ್ಮೇಲೆ ಮಾರ್ಕ್ಸ್ ಕೊಡ್ತಾರಲ್ಲ, ಆ ಥರ ಆಗುತ್ತೆ. ಆದರೆ ಆ ಎಕ್ಸಾಮ್ ಪೇಪರು ರೀಚ್ ಆಗಬೇಕಲ್ಲ, ಆ ಕೆಲಸ ನಾವು ಮಾಡ್ಕೋಬೇಕಷ್ಟೇ. ಖಂಡಿತ ಜನ ಥಿಯೇಟ್ರಿಗೆ ಬರ್ತಿಲ್ಲ, ರಿವ್ಯೂಸ್ ನೋಡ್ಬಿಡ್ತಾರೆ, ಅದೆಲ್ಲ ಇಲ್ಲ. ಅದು ನಾನು ಇಲ್ಲಿ ಹೇಳಿದಾಗಲೇ ಅಲ್ಲಿ ಗೊತ್ತಾಗೋದು. ಸೊ ನಾನಿಲ್ಲಿ ಇಲ್ಲ ರಿವ್ಯೂಸ್ ಬರ್ತಿದೆ ಹಿಂಗೆ ಬರ್ತಿದೆ ಅಂತಂದಾಗ ನಾನು ಇಲ್ಲ ಅವ್ರು ಆ ಥರ ತಪ್ಪು ತಿಳ್ಕೊತಾರೆ, ಖಂಡಿತ ಇಲ್ಲ. ಸಿನಿಮಾನ ನೋಡ್ಬಿಟ್ಟೇ ಜನ ಡಿಸೈಡ್ ಮಾಡ್ತಿರೋದು. ರಿವ್ಯೂಸ್ ಮಾಡೋರು ಇವಾಗ ಅವ್ರ ಕೆಲಸ ಅವ್ರು ಮಾಡೇ ಮಾಡ್ತಾರೆ ಅಲ್ವಾ? ಯಾಕೆಂದರೆ ಅದರಿಂದ ಅವ್ರಿಗೆ ಕೆಲವು ಪ್ರೇಕ್ಷಕರು ಸಿಗ್ತಾ ಇದ್ದಾರೆ, ಅದರಿಂದ ಅವ್ರ ಒಂದು ಕೆಲಸ ನಡೀತಾ ಇದೆ. ಅದು ನಮ್ಮ ಪರವಾಗೇ ಕೆಲಸ ಮಾಡ್ತಿದ್ದಾರೆ. ಒಂದು ಸಿನಿಮಾನ ರಿಲೀಸ್ ಮಾಡಿದಾಗ ಸಿನಿಮಾ ಪರವಾಗಿ ಕೆಲಸ ಮಾಡ್ತಾರೆ, ನಿರ್ಮಾಪಕರ ಪರವಾಗಿ ಕೆಲಸ ಮಾಡ್ತಾರೆ. ಅದನ್ನು ನಾನು ಹೇಳೋದು, ಸಿನಿಮಾ ಅಪ್ರಿಸಿಯೇಷನ್ ಅಂತ ಒಂದಿದೆ. ಆ ಸಿನಿಮಾ ಅಪ್ರಿಸಿಯೇಷನಲ್ಲಿ ಸಿನಿಮಾ ಚೆನ್ನಾಗಿಲ್ಲ, ಸಿನಿಮಾ ಹೀಗಿದೆ ಹಾಗಿದೆ ಅನ್ನೋದಕ್ಕಿಂತ ಈ ಸಿನಿಮಾದಲ್ಲಿ ಈ ಸಿನಿಮಾದ ಗುಣಗಳೇನು ಅನ್ನೋದನ್ನು ಹೇಳಿದಾಗ ಜನರಿಗೆ ಆಟೋಮೆಟಿಕ್ ಅರ್ಥ ಆಗುತ್ತೆ. ಇದು ನಾನು ಕಲ್ತಿರೋದಾಗ, ನಾನು ಆ್ಯಕ್ಟಿಂಗ್ ಕೋರ್ಸ್ ಮಾಡಿದಾಗ ನಮಗೆ ಫಿಲ್ಮ್ ಅಪ್ರಿಸಿಯೇಷನ್ ಅಂತಲೇ ಒಂದು ಕೋರ್ಸ್ ಇತ್ತು, ಒಂದು ಸಬ್ಜೆಕ್ಟ್ ಇತ್ತು. ಸೊ ಅದರಲ್ಲಿ ನಮಗೆ ಚೆನ್ನಾಗಿಲ್ಲ ಚೆನ್ನಾಗಿದೆ ಅನ್ನೋಕೆ ನಾನು ಯಾರು, ಈ ಸಿನಿಮಾ ಗುಣ ಮಾತ್ರ ಹೇಳಬೇಕು ನಾನು. ಆ ಥರ ಇದ್ದಾಗ ಎಲ್ಲವೂ ಹೆಲ್ದಿಯಾಗಿ ಬೆಳವಣಿಗೆ ಆಗುತ್ತೆ.
ಸರ್, ಈಗ ನಾವು ಸಿನಿಮಾ ನೋಡಿದಾಗಲೂ ಅನಿಸ್ತು ನಮಗೆ ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ, 100% ಒಳ್ಳೆ ಮನೋರಂಜನೆ ಸಿಕ್ಕೇ ಸಿಗುತ್ತೆ. ಸೊ ಇದು ಇನ್ನಷ್ಟು ಜನರಿಗೆ ರೀಚ್ ಆಗಬೇಕು ಅಂತ ನಮಗೂ ಕೂಡ ಆಸೆ ಇದೆ. ಸೊ ನಿಮ್ಮ ಕಡೆಯಿಂದ ಟೀಮ್ಗೆ ಸ್ವಲ್ಪ ಪ್ರೆಷರ್ ಹಾಕಿ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಏನೋ ಪ್ಲ್ಯಾನ್ ಮಾಡ್ತಿದ್ದೀರಾ ಹೇಗೆ ಅಂತ ಹೇಳಿ?
ಅಂದರೆ ಆದಷ್ಟು ಜನರ ಜನರ ಗಮನಕ್ಕೆ ಬರಬೇಕು. ಜೋಗ್ 101 ಸಿನಿಮಾದ ವಿಷಯ ಏನಿದೆ, ಇದ್ರ ಗುಣ ಇದೆ, ಅದು ಜನರ ಗಮನದಲ್ಲಿ ಬರಬೇಕು. ಅದು ಬೇರೆ ಬೇರೆ ಇವಾಗ ಬೇರೆ ಬೇರೆ ಚಾನೆಲ್ಗಳಿದ್ದಾವೆ. ಅಂದರೆ ಫಾರ್ ಎಕ್ಸಾಂಪಲ್ ಒಂದು ಟೆಲಿಫೋನ್ ಮುಖಾಂತರ ನಾವು ಕಾಣಿಸ್ಕೋಬೋದು, ಟೆಲಿವಿಷನ್ ಮುಖಾಂತರ ಕಾಣಿಸ್ಕೋಬೋದು, ಅಥವಾ ಎಲ್ಲೋ ಒಂದು ಕಡೆ ಸಿನಿಮಾದ ಮಾತುಕತೆ ನಡೀತಾ ಇದೆ, ಯಾವುದೋ ಒಂದು ಇವೆಂಟಲ್ಲಿ ಕಾಣಿಸ್ಕೋಬೋದು. ಈ ಥರ ಎಲ್ಲ ಹಲವಾರು ಅವಕಾಶ ಇದೆ. ಅದನ್ನು ಆದಷ್ಟು ನಾವು ಬಳಸ್ಕೋತಾ ಇದ್ದೀವಿ ಅಷ್ಟೆ.
ಓಕೆ ಸರ್, ನಿಮಗೆ ನೆನಪಲ್ಲಿ ಉಳಿಯೋದು ಜೋಗ್ 101 ಅಂತ ಬಂದಾಗ, ಇಡೀ ಸಿನಿಮಾ ರಿಲೀಸ್ ಆಯಿತು, ಜನ ಕೂಡ ಒಳ್ಳೆ ರೆಸ್ಪಾನ್ಸ್ ಇದೆ, ಯಾವತ್ತು ತಲೆಯಲ್ಲಿ ಉಳಿಯುವಂಥ ಮ್ಯಾಟರ್ ಏನಾದ್ರು ಇದ್ರೆ ರಿವೀಲ್ ಮಾಡ್ಬೋದಾ? ಆ್ಯಂಡ್ ಏನಾದ್ರು ಒಂದು ಒಳ್ಳೆ ಇನ್ಸಿಡೆಂಟ್ ಸೆಟ್ಟಲ್ ಆಗಿರುವಂಥದ್ದು ಏನಾದ್ರು ರಿವೀಲ್ ಮಾಡ್ಬೋದಾ ಅಂತ ಹೇಳಿ.
ಸೆಟ್ಟಲ್ಲಿ ನಮಗೆ ನಾವು ಬಹಳ ಏನಾದ್ರು ತುಂಬ ತುಂಟತನ ಮಾಡಿದ್ವಿ ಅಂದರೆ ತುಂಬ ಖುಷಿ ಖುಷಿಯಾಗಿ ತಮಾಷೆ ಮಾಡಿಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಸೀನ್ ಬಂದಾಗ ಅದಕ್ಕೆ ಭಾಳ ಚೆನ್ನಾಗಿ ಇನ್ವಾಲ್ವ್ ಆಗಿ ಎಲ್ಲರೂ ಕೆಲಸ ಮಾಡಿದ್ದೀವಿ. ಜೋಗ್ ವಿಚಾರದ ಒಂದು ಭಾಳ ಇಂಟ್ರೆಸ್ಟಿಂಗ್ ಅಂಶ ಹೇಳಬೇಕು ಅಂತ ಹೇಳಿದ್ರೆ, ನಾನು ಈ ಸಿನಿಮಾದಲ್ಲಿ ಒಂದು ಹಂತ ಆದಮೇಲೆ ಸಿನಿಮಾ ಕತೆ ಜನರಿಗೆ ಗೊತ್ತಾಗೋಗುತ್ತೆ. ಆದರೆ ಆ ಸಿನಿಮಾನ ಹೇಗೆ ಮುಗಿಸ್ತೀವಿ ಅನ್ನೋದಕ್ಕೆ ಅವ್ರನ್ನ ಬಿಗಿಯಾಗಿ ಹಿಡಿದು ಕೂರಿಸೋದು ಆರ್ಟಿಸ್ಟ್ಗಳು. ಅದು ನಮ್ಮ ರಾಜೇಶ್ ನಟರಂಗ ಸರ್ ಅವರು ಭಾಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ನಾನು ಅವ್ರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಕೃತಜ್ಞತೆ ಹೇಳಬೇಕು. ಯಾಕಂದರೆ ಈ ಸಿನಿಮಾನ ಸ್ಕ್ರಿಪ್ಟ್ ಲೆವೆಲಲ್ಲಿ ನಾವು ಶೂಟಿಂಗ್ ಮಾಡ್ಬೇಕಾದ್ರೆ ಒಂದಷ್ಟು ಕರೆಕ್ಷನ್ಸು, ಒಂದಷ್ಟು ಇಂಪ್ರೂವ್ಮೆಂಟ್ಸ್ ತಾವೇ ಸಜೆಸ್ಟ್ ಮಾಡಿ ನಮಗೆ ಶೂಟ್ ಮಾಡೋಂಥ ಅವಕಾಶ ಕೊಟ್ಟರು. So thank
sir, OTT ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ? OTT ಕಾಯ್ತಾರೆ, ಮತ್ತೆ ಪೈರಸಿ. ಮೊನ್ನೆ ಯಾರೋ ಡೈರೆಕ್ಟ್ ಪ್ರೊಡ್ಯೂಸರ್ ಮಾತಾಡ್ತಿದ್ರು, ರಿಲೀಸ್ ಆಗಿದೆ, ಒಳ್ಳೆ ಒಳ್ಳೆ ಕಾಪಿ, ಅಷ್ಟು ಚೆನ್ನಾಗಿದೆ, ಅದ್ಭುತವಾದ ಕಾಪಿ ಪೈರಸಿ ಆಗಿದೆ ಮೇಡಮ್, ಹೆಂಗ್ ಮೇಡಮ್ ಬದುಕೋದು ಅಂತ ಹೇಳ್ತಾರೆ ಪ್ರೊಡ್ಯೂಸರ್ಗಳು. ಇಷ್ಟು ದುಡ್ಡು ಹಾಕಿರ್ತೀವಿ, ಹೆಂಗ್ ನಾವು ಉಸಿರಾಡೋದು ಅಂತ ಹೇಳಿ. ನೀವು ನಿಮ್ಮ ಗಮನಕ್ಕೂ 100% ಇರುತ್ತೆ, ನೀವು ಅದೇ ಚಿತ್ರರಂಗದ
you. ಈ ಪೈರಸಿಲೆ ಹೆಂಗೆ ಅಂದರೆ, ಈ ಮುಂಚೆಯಿಂದ ಆ ಕಾಲದಿಂದ ಇದೆ, ಯಾವ ಕಾಲದಿಂದ ಇದೆ ಪೈರಸಿ. ಇದು ನಾವು ಒಂಥರ ಅಯ್ಯಂಗಾರ್ ಬೇಕ್ರಿಲಿ ಹನಿ ಕೇಕ್ ತಗೊಳ್ಳೋ ಕಾಲದಿಂದ ಇದೆ ಇದು. ಇವಾಗ ಅದೊಂಥರ ಸ್ವಲ್ಪ fast food, Burger King, KFC ಥರ ಆಗಿದೆ ಅಷ್ಟೇ. ಅದನ್ನೆಲ್ಲ ಮೀರಿ ಸಿನಿಮಾಗಳು ಸಕ್ಸಸ್ ಆಗಿದ್ದಾವೆ. ಪೈರಸಿಲಿ ನೋಡೋ ಜನರ ಸಂಖ್ಯೆ ಏನಿದೆ ಅದು ಬಹಳ ಕಡಿಮೆ ಇದೆ. ಅವರು ಕೂಡ ಒಂದ್ಸಲ ಥಿಯೇಟ್ರಿಗೆ ಬಂದು ನೋಡ್ಕೊಂಡು ಆಮೇಲೆ ಬೇಕಾದ್ರೆ ಫೋನಲ್ಲಿ ಅಥವಾ ಇನ್ನೊಂದೆಲ್ಲೋ ಚಿಕ್ಕ ಸ್ಕ್ರೀನಲ್ಲಿ ನೋಡ್ತಾರೆ. ಒಂದು ಅದಾಯಿತು. ಇನ್ನೊಂದು OTT ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಇವಾಗ ಅದರ ಆ ವರ್ಗನೇ ಒಂದಿದೆ. ಬಹಳ ಬ್ಯುಸಿ ಇರ್ತಾರೆ, ಟೈಮ್ ಆದಾಗ ಥಿಯೇಟ್ರಿಗೆ ಬರ್ತಾರೆ, ಇಲ್ಲ ಈ ಸಿನಿಮಾ OTTಗೆ ಬರುತ್ತೆ ಅಂತ ಗೊತ್ತಿರುತ್ತೆ. ಆದರೆ OTTಯ ಮಾರ್ಕೆಟ್ ಇವಾಗ ಸ್ವಲ್ಪ ಗಂಭೀರವಾಗಿದೆ. ನಾವು ಅಂದ್ಕೊಂಡಷ್ಟು ಸುಲಭವಾಗಿಲ್ಲ, ನಾವು ಅಂದ್ಕೊಂಡಷ್ಟು ಹಗುರವಾಗಿಲ್ಲ. ಹಾಗಾಗಿ ಒಳ್ಳೆ ಸಿನಿಮಾ ಮಾಡಲೇಬೇಕು. ಆ ಒಳ್ಳೆ ಸಿನಿಮಾನ ಜನರಿಗೆ ನಾವು ಥಿಯೇಟ್ರ್ಗಳಲ್ಲಿ ತಲುಪಿಸಲೇಬೇಕು. ಇದ್ರ ಜನರ ಜವಾಬ್ದಾರಿ ಅಲ್ಲ, ಸಿನಿಮಾ ಮೇಕರ್ಸ್ ಆಗಿ ನಮ್ಮ ಜವಾಬ್ದಾರಿ ಆಗುತ್ತೆ. ಜನ ಥಿಯೇಟ್ರಿಗೆ ಬಂದು ನೋಡೋಂಥ ಸಿನಿಮಾ ಕೊಡೋ ಜವಾಬ್ದಾರಿ ನಮ್ಮದು. ಸೊ ಜನ ಸಿನಿಮಾ ಇಷ್ಟಪಟ್ಟಾಗ ನಾವೇನು ಹೇಳಲೇಬೇಕಾಗಿಲ್ಲ, ಅವರೇ ಆಟೋಮೆಟಿಕ್ಕಾಗಿ ಹೇಳಿದ್ರಿ ಈ ಸಿನಿಮಾ ಭಾಳ ಚೆನ್ನಾಗಿದೆ, ಇದನ್ನು ಹೋಗಿ ನೋಡಿ ಅಂತ ಹೇಳ್ತಾರೆ. ಸೊ ಹಾಗಾಗಿ it goes hand in hand. ಎಲ್ಲರೂ ಕೂಡ ಒಟ್ಟಿಗೆ ಇದರಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೀವಿ.
ಕೊಲೆ ರಹಸ್ಯ ಹುಡ್ಕೊಂಡು ಜೋಗ್ ಹೋಗ್ತೀರಾ, ಕಡೆಗೆ ಯಾರು ಅಂತ ಏನು ಅಂತ ಗೊತ್ತಾಗುತ್ತೆ, ಮತ್ತೆ ಬ್ರೇಕಿಂಗ್ ನ್ಯೂಸ್ ಬರುತ್ತೆ. ಇದೆಲ್ಲ ನೋಡಿದ್ರೆ ಮತ್ತೆ ಹಿಂಟು ಪಾರ್ಟ್ 2 ಏನಾದ್ರು ಬರುತ್ತಾ ಅನ್ನೋ ಥರ ಹಿಂಟ್ ಕೊಟ್ಟಂಗಿದೆ. ಸರ್, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ನಿರ್ದೇಶಕರು ನಿರ್ಮಾಪಕರ ಹತ್ರ ನಾವು ಆವಾಗಲೇ ಮಾತಾಡಿದ್ವಿ, ಸರ್ ನೋಡೋಣ ಸರ್, ಪಾಪ ನಿರ್ಮಾಪಕರು ಎಷ್ಟು ಉತ್ಸಾಹ ಅಂದರೆ, ನೋಡೋಣ ಸರ್ ನಾವು ಈ ಸಿನಿಮಾ ರಿಲೀಸ್ ಮಾಡೋಣ, ಜನ ನಮ್ಮನ್ನು ಎಷ್ಟರ ಮಟ್ಟಕ್ಕೆ ಪ್ರೋತ್ಸಾಹ ಮಾಡ್ತಾರೆ, ಯಾಕಂದರೆ ಇನ್ನೊಂದು ಕಥೆ ರೆಡಿ ಇದೆ, ಆ ಪ್ರೋತ್ಸಾಹ ನೋಡಿಕೊಂಡು ನನಗೆ ಶಕ್ತಿ ಬಂದರೆ ನಾನು ಇನ್ನೊಂದು ಸಿನಿಮಾ ಮಾಡ್ತೀನಿ ಅನ್ನೋ ಅಷ್ಟರ ಮಟ್ಟಿಗೆ ನಮಗೆ ಪ್ರಾಮಿಸಿಂಗ್ ಹಂಗೆ ಹೇಳಿದ್ದಾರೆ. ಸೊ ಜೋಗ್ 101 ಆಯಿತು, ಯಾರು ಮೋಸ್ಟ್ಲಿ ಪ್ರಾಬಬ್ಲಿ ಜೋಗ್ 102 ಆಗ್ಬೋದು.
ಸರಿ, ಯೂತ್ಸ್ ಅಂತ ಬಂದಾಗ ಯಾರೇ ನಿಮ್ಮ ಹತ್ರ ಬಂದರೂ ಕೂಡ ಸೊ ಅವ್ರಿಗೆ ಸ್ಪಂದಿಸಿ ಅವ್ರ ಆಸೆಗೆ ನೀವು ಅವ್ರ ಆಸೆನ ಪೂರೈಸುವಂಥ ಕೆಲಸವನ್ನು ಮಾಡ್ತೀರಾ. ಸಿನಿಮಾ ಅಂತ ಬಂದಾಗ ಹೊಸ ಕಲಾವಿದರ ಜೊತೆ ಇರ್ತೀರಾ, ಹೊಸ ಟೆಕ್ನಿಷಿಯನ್ಸ್ ಜೊತೆ ಇರ್ತೀರಾ, ಹೊಸ ಚಿತ್ರತಂಡದ ಜೊತೆ ಇರ್ತೀರಾ. ಸೊ ಈ ಒಂದು ಇದ್ರ ಬಗ್ಗೆ ಹೇಳೋದಾದ್ರೆ, ಇಷ್ಟು ದೊಡ್ಡ ನಟ ಆದರೂ ಕೂಡ ಸೊ ಎಲ್ಲರ ಜೊತೆ ನಾನೊಬ್ಬ ಇರ್ತೀನಿ ಅಂತ ಇರ್ತೀರಾ ಸರ್, ಏನು ಹೇಳಕ್ ಇಷ್ಟಪಡ್ತೀರಾ
ಯಾರಮ್ಮ ದೊಡ್ಡ ನಟ ಚಿಕ್ಕ ನಟ ಅವೆಲ್ಲ ಇಲ್ಲಮ್ಮ, ಇವಾಗ ದೊಡ್ಡ ನಟ ಚಿಕ್ಕ ನಟ ಅನ್ನೋದೆಲ್ಲ ಇಲ್ಲ.
ಅನುಭವದಲ್ಲಿ ಸರ್?
ಹೌದು, ನೀವು ಹೇಳಿದಾಗೆ ಇಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ದೀವಿ, ಆದರೆ ಅದನ್ನು ಮೀರಿ ಬಹುಶಃ 2 ವರ್ಷ 3 ವರ್ಷದಲ್ಲಿ ಸಿನಿಮಾನ ಭಾಳ ಚೆನ್ನಾಗಿ ಅರ್ಥ ಮಾಡಿಕೊಂಡು ಭಾಳ ಚೆನ್ನಾಗಿ ಗೆದ್ದಿರುವಂಥ ನಟರು ಇದ್ದಾರೆ. ಸೊ ಹಾಗಾಗಿ ನಾನು ಹೇಳೋದು, ಪ್ರತಿ ಸಲ ಹೊಸಬ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ನನ್ನಲ್ಲಿ ಒಂದು ಸ್ವಾರ್ಥ ಇರುತ್ತೆ, ಅವರಲ್ಲಿ ಏನು ಗುಣ ಇರುತ್ತೆ, ಅವರಲ್ಲಿ ಏನು ಪ್ರತಿಭೆ ಇರುತ್ತೆ, ಅವರಲ್ಲಿ ಹೇಗಿರುತ್ತೆ ಗೊತ್ತಿಲ್ಲ. ಸೊ ಒಂದು ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಅನ್ನೋ ಥರ ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ಅದರಿಂದ ನನಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಸಣ್ಣ ಸ್ವಾರ್ಥದಿಂದ ನಾನು ಕೆಲಸ ಮಾಡ್ತೀನಿ.
ಸರ್, ಶೌರ್ಯ ರೆಡಿ ಆಗ್ತಿದ್ದಾರಾ ಅಂತ ಹೇಳಿ ಸಿನಿಮಾ ಇಂಡಸ್ಟ್ರಿ ಎಂಟ್ರಿಗೆ ಆಸೆ ಇದೆ ಅಂತ ಗೊತ್ತಿದೆ, ಅವರ ಬಗ್ಗೆ ಹೇಳೋದಾದ್ರೆ?
ಶೌರ್ಯನ ಬಗ್ಗೆ ಏನೇ ಮಾತಾಡ್ತಿದ್ವಿ ಭಾಳ ಭಾಳ ಬೇಗ ಅಂತ ನನಗನ್ಸುತ್ತೆ. ಅವನ ಪಾಡಿಗೆ ಅವ್ನು ಓದ್ತಾ ಇದ್ದಾನೆ, ಅವನಿಗೆ ಬಿಸ್ನೆಸ್ ಸ್ಟಡೀಸ್ ಇಷ್ಟ, ಬಾಸ್ಕೆಟ್ಬಾಲ್ ಆಡ್ತಾನೆ, ಬೇರೆ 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 ಚಟುವಟಿಕೆಗಳಲ್ಲಿ ಅವ್ನು ಬ್ಯುಸಿ ಇದ್ದಾನೆ.
ಓಕೆ
ಇಲ್ಲವೇ ಇಲ್ಲ ಅಂತ ಹೇಳೋಕೆ ನಾನು ಯಾರು? ಮುಂದಕ್ಕೆ ಏನಾಗುತ್ತೆ ನನಗೆ ಗೊತ್ತಿಲ್ಲ.
ಓಕೆ
ಇದುವರೆಗೂ ಒಂದು ರೀತಿ ಭಗವಂತ ನನ್ನ ಕರ್ಕೊಂಬಂದಿದ್ದಾನೆ, ಕೈ ಹಿಡಿದು ಕರ್ಕೊಂಬಂದಿದ್ದಾನೆ. ಇನ್ನು ಮುಂದಕ್ಕೆ ಹೇಗೆ ಹೋಗ್ಬೇಕು, ನನ್ನ ಮುಂದೆ ನನ್ನ ಕಾಳಜಿ, ನನ್ನ ದೃಷ್ಟಿ, ನನ್ನ ಫೋಕಸ್ ಎಲ್ಲವೂ ಕೂಡ ನನ್ನ ಮಗನ ಮೇಲಿದೆ ಇವಾಗ. ಸೊ ಗೊತ್ತಿಲ್ಲ,
ಓಕೆ, ಬ್ಲಡ್ ಅಂತ ಬಂದಾಗ ಅದು ಇದ್ದೇ ಇರುತ್ತೆ ನಿಮ್ಮ ಬ್ಲಡ್ಡಲ್ಲಿ ಸರ್. ಹಾಗೆ ಸಿನಿಮಾಗೆ ನಿಮ್ಗೆ ಏನಾದ್ರು ಹೇಳೋದು, ಅಪ್ಪ ಹಿಂಗೆ ಮಾಡಬೇಕಿತ್ತು, ಹಂಗೆ ಮಾಡಬೇಕಿತ್ತು, ಈ ಥರ ಇರಬೇಕು ಅಪ್ಪ, ಈ ಥರ ಸಿನಿಮಾಗಳು ಮಾಡು, ಆ ಥರ ಏನಾದ್ರು ಸಲಹೆ ಸೂಚನೆಗಳೇನಾದ್ರು ಕೊಡೋದಿದೆಯಾ ಕಿಂಗ್ ಅಂತ ಹೇಳಿ?
ಸಲಹೆ ಸೂಚನೆ ಎಲ್ಲ ತಮಾಷೆ ಮಾಡ್ತಾ ಇರ್ತಾನೆ. ಅವನಿಗೆ ಹೆಂಗೆ ಅಂದ್ರೆ ಅವ್ರ ಚಿಕ್ಕಪ್ಪ ಅಂದರೆ ಸರ್ವಸ್ವ ಅವನಿಗೆ. ಉಗ್ರಂ ಆಗಲಿ, ಮಫ್ತಿ ಆಗಲಿ, ಈ ಮದಗಜ, ಆಮೇಲೆ KGF, ಅವನಿಗೆ ಈ ಥರ ಸಿನಿಮಾಗಳು, ಅವ್ರ ಅಪ್ಪು ಮಾಮ ಯಾವುದಿದು ನಟ ಸಾರ್ವಭೌಮ, ಆಮೇಲೆ ಜೇಮ್ಸು, ಆಮೇಲೆ ಅವ್ರ ಆ್ಯಕ್ಷನ್ ಸಿನಿಮಾಗಳೆಲ್ಲ ಸುಮ್ಮನೆ ಒಂದು ಭಾಳ ಭಕ್ತಿಯಿಂದ ಅವನು ಸೀರಿಯಲ್ ಥರ ಹಾಕೊಂಡು ನೋಡ್ತಾ ಇರ್ತಾನೆ, ಅಷ್ಟಿಷ್ಟ ಅವನಿಗೆ. ಸೊ ನಾನು ತಮಾಷೆ ಮಾಡ್ತಿರ್ತೀನಿ. ಅವನಿಗೆ ಇತ್ತೀಚೆಗೆ ಕೇಸ್ ಆಫ್ ಕೊಂಡಣ ಭಾಳ ಇಷ್ಟ ಆಯಿತು. ಅವನು ಹೇಳ್ತಿರ್ತಾನೆ, ಡ್ಯಾಡಿ ಇದು ಫೈಟ್ ಎಲ್ಲ ಮಾಡಲ್ವಾ ನೀನು ಅಂತ. ಮಾಡಿದ್ದೀನಪ್ಪ, ಶ್ರೀ ಸಿನಿಮಾ ಮಾಡಿದಾಗ ಅವೆಲ್ಲ ಮಾಡಿದ್ದೆ, ಇವಾಗಿನ ಸದ್ಯಕ್ಕೆ ಮಾಡೋಕ್ಕಾಗಲ್ಲ, ತಮಾಷೆ ಮಾಡ್ತಾ ಇರ್ತೀನಿ. ಬಟ್ ಅವ್ನಿಗೆ ಭಾಳ ಭಾಳ ಇಷ್ಟಪಟ್ಟು ಕನ್ನಡ ಸಿನಿಮಾಗಳನ್ನ ನೋಡ್ತಾನೆ.
ನಮಗೂ ಆಸೆ ಇದೆ ಸರ್, ನೀವು ಒಳ್ಳೆ ಒಂದು ಫೈಟ್ ಸಿನಿಮಾದಲ್ಲಿ ಮತ್ತೆ ಕಾಣಿಸ್ಕೊಳ್ಬೇಕು ಅಂತ. ಅದಕ್ಕೇನಾದ್ರು ಸಿಗ್ನೇಚರ್ ಏನಾದ್ರು ಹಾಕಿದ್ದೀರಾ, ಏನಾದ್ರು ಇದೆಯಾ ಗುಡ್ ನ್ಯೂಸ್ ಅಂತ ಹೇಳಿ ಮುಂದಿನ ದಿನದಲ್ಲಿ?
ಗೊತ್ತಿಲ್ಲಮ್ಮ, ಇವಾಗ ಶ್ರೀ ಸಿನಿಮಾನೂ ಕೂಡ ನಾನು ಅಪೇಕ್ಷೆ ಪಟ್ಟಿದ್ದಲ್ಲ. ಈ ಥರ ಒಂದು ಒಳ್ಳೆ ಸಿನಿಮಾ ಇದೆ ಮಾಡ್ತೀನಿ ಅಂತ ಪ್ರಕಾಶನ ಹೇಳಿದಾಗ ನಾನು ಕಣ್ಣು ಮುಚ್ಕೊಂಡು ಒಪ್ಕೊಂಡೆ.
ಒಂದು ವರ್ಷ ಅದಕ್ಕೆ ಕಷ್ಟಪಟ್ವಿ, ಒಂದು ವರ್ಷ ಅದಕ್ಕೆ ತಯಾರಿ ಮಾಡಿದ್ವಿ, ಸಿನಿಮಾ ಮಾಡಿದ್ವಿ. ಆ ಥರ ಕಥೆ, ಆಮೇಲೆ ಕನ್ವಿಕ್ಷನ್ ಇರುವಂಥ ನಿರ್ದೇಶಕರು ಬೇಕಾಗ್ತಾರೆ, ಆ ಥರ ತಯಾರಿರುವಂಥ ಒಬ್ಬರು ನಿರ್ಮಾಪಕರು ಬೇಕಾಗ್ತಾರೆ, ನನ್ನನ್ನು ನಂಬಿರುವಂಥ ನಿರ್ಮಾಪಕರು ಬೇಕಾಗ್ತಾರೆ. ಯಾಕಂದರೆ ಬರೀ ನನ್ನ ನಂಬ್ಕೊಂಡ್ಬಿಟ್ರೆ ಸಾಲದು, ಇವಾಗ ಜನರನ್ನ ನಂಬ್ಕೊಂಡು ಸಿನಿಮಾ ಮಾಡ್ಬೇಕು ನಾವು. ಆ ಥರ ಎಲ್ಲ ಕೂಡ್ಕೊಂಬಂದಾಗ ನಾನು ಖಂಡಿತ ಮಾಡ್ತೀನಿ.
ಸರ್, ಪ್ರತಿ ತಿಂಗಳು 6 ಅಥವಾ 7 ಬಂತು ಅಂದರೆ ನಿಮ್ಗೊಂಥರ ಆ ದಿನ ಒಂಥರ ಹಿಂಸೆ ಅಂತ 100% ಅನಿಸುತ್ತೆ. ನಮ್ಮಲ್ಲಿ ಒಂದು ಮಾತಿದೆ, ನಮ್ಮ ಕಡೆಲ್ಲ ಹೇಳ್ತಾರೆ, ಕನ್ಸಲ್ಲಿ ಬರ್ತಾರೆ, ಕನ್ಸಲ್ಲಿ ಬಂದು ಮಾತಾಡ್ತಾರೆ, ಪ್ರೀತಿಸಿದ ದೇವ್ರ ಹತ್ರ ಹೋದವರು ಅಂತ ಹೇಳಿ. ನಿಮ್ಗೆ ಏನಾದ್ರು ಕನ್ಸಲ್ಲಿ ಬಂದಿದ್ದು, ಏನಾದ್ರು ಹೇಳಿದ್ದು ಏನಾದ್ರು ಇದೆಯಾ? ಹೇಳ್ಕೋಬಹುದಾ ನಿಮ್ಮ ಅಭಿಮಾನಿಗಳಲ್ಲಿ ಆ ಥರ ಏನಾದ್ರು ಇದ್ರೆ ಅಂತ ಹೇಳಿ?
ನಾನು ಇತ್ತೀಚೆಗೆ ಈ ವಿಷಯನ ಎಲ್ಲೋ ನೋಡಿದೆ, ಯಾವುದೋ ಒಂದು ವಿಡಿಯೋಲಿ ನೋಡಿದೆ. ಏನು ಹೇಳ್ತಾರೆ ಅಂದರೆ, ಬಹಳ ತಿಳಿದಿರೋರು, ಈ ಥರ ನಮ್ಮ ಜೀವನದಲ್ಲಿ ಆದಾಗ ಒಂದು ಅದಾದ ತಕ್ಷಣ ಒಂದಷ್ಟು ನೋವು ಇರುತ್ತೆ, ಯಾಕಂದರೆ ಅಲ್ಲೇ ಇರ್ತಾರೆ. ಅದಾದ ನಂತರ ಅವ್ರದ್ದೊಂದು ಅವ್ರು ಬೇರೆ ಬೇರೆ ಅವ್ರು ಬೇರೆಯೇ ಒಂದು ಫ್ರೀಕ್ವೆನ್ಸಿಲಿ ಇರ್ತಾರಂತೆ, ಒಂದು ಬೇರೆನೇ ಪ್ರಪಂಚದಲ್ಲಿ ಇರ್ತಾರಂತೆ. ನಮ್ಮ ಪ್ರಪಂಚಕ್ಕಿಂತ ಬಹಳ ಉತ್ತಮವಾದ ಪ್ರಪಂಚದಲ್ಲಿ ಇರ್ತಾರಂತೆ. ನಮ್ಮದು ಬಹಳ ಸಾಧಾರಣ ಪ್ರಪಂಚ. ನಾವು ಖುಷಿಯಾಗಿದ್ದಾಗ ಅವರ ನೆನಪುಗಳನ್ನ ತೊಗೊಂಡು ನಗನಗ್ತಾ ಮುಂದಕ್ಕೆ ಹೋದಾಗ ಅವ್ರಿಗೆ ಇದು ಇಲ್ಲ ಆಗಿದೆ ಕೆಲಸ, ನಾನು ಬೇರೆ ಕೆಲಸ ಮಾಡ್ತೀನಿ, ಅವ್ರಿಗೆ ಬೇರೆ ಕೆಲಸ ಇರುತ್ತಂತೆ, ಅವರು ಬೇರೆ ಜನರನ್ನ ಮೀಟ್ ಮಾಡಬೇಕಂತೆ, ಅವ್ರಿಗೆ ಸಾಕಷ್ಟು ಕೆಲಸ ಇರುತ್ತಂತೆ. ನಾವು ಹತ್ತಾಗ ಹತ್ಕೊಂಡು ಕರ್ಕೊಂಡು ಗೋಳಾಡಿದಾಗ ಅವ್ರನ್ನ ಎಳ್ದಂಗೆ ಆಗುತ್ತಂತೆ, ಅವ್ರಿಗೆ ತುಂಬ ಹಿಂಸೆ ಆಗುತ್ತಂತೆ, ಅವ್ರಿಗೆ ಭಾಳ ಹಿಂಸೆ ಆಗುತ್ತಂತೆ. ಹಾಗಂತ ಅದೆಲ್ಲ ನಮಗೆ ಎಲ್ಲರೂ ಯೋಚನೆ ಮಾಡೋಕ್ಕಾಗಲ್ಲ. ನನಗೆ ಸ್ವಲ್ಪ ಇದರೆಲ್ಲ ಪರಿಚಯ ಇರೋದ್ರಿಂದ ನಾನು ಅಂದ್ಕೊಂಡಿರೋದು, ನನ್ನ ಜೊತೆನೇ ಇದ್ದಾರೆ, ನನ್ನ ಮಗನ ಜೊತೆನೇ ಇದ್ದಾರೆ, ನಮ್ಮ ಪ್ರೀತಿ ಪಾತ್ರ ಜೊತೆ ಇದ್ದಾರೆ, ನಾನು ಮಾಡೋ ಕೆಲಸ ನೋಡ್ತಾ ಇದ್ದಾಳೆ, ಭಾಳ ಹೆಮ್ಮೆ ಪಡ್ತಿದ್ದಾಳೆ.
ಕನಸು ಆ ಥರ ಬರೋದು ಈಗ ನಮ್ಮ ಕಡೆಲ್ಲ ಹೇಳ್ತಾರಲ್ಲ ಸರ್,
ಯಾಕೆಂದರೆ ನನಗೆ ಭಾಳ 2-3 ಸಲ ಭಾಳ ಅದ್ಭುತವಾದ ಕನಸುಗಳು ಕಾಣಿಸ್ಕೊಂಡಿದ್ದಾಳೆ. ನಾನು ಮಾತ್ರ ಇಟ್ಕೋತೀನಿ ಅದನ್ನು.
ನಮ್ಗೊಂಚೂರು ಹೇಳಿ, ಒಂದು ಹೇಳಿ ಸರ್.
ಎಲ್ಲ ಅಂದರೆ ನಮ್ಮ ಎಲ್ಲ ಸ್ನೇಹಿತರ ಜೊತೆನೂ ಕೂಡ ಒಂದು ಏಕಕಾಲದಲ್ಲಿ ಒಂದು ಸಲ ಕನಸಲ್ಲಿ ಬಂದಿರೋದುಂಟು.
ಹಾಂ
ನಗನಗ್ತಾ ಇದೆ, ಎಲ್ಲ ಯಾರೂ ಕೂಡ ಬೇಸರದಲ್ಲಿದ್ದಾರೆ ಹಾಗೆ ಹೇಗೆ ಅಂತ ಯಾರೂ ಹೇಳಿಲ್ಲ, ಖುಷಿಯಾಗಿದ್ದಾಳೆ. ನನ್ನನ್ನು ಹಾಗೆ ಕೈ ಹಿಡ್ಕೊಂಡು ಖುಷಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾಳೆ.
ಸರ್, ಇನ್ನೊಂದೇನಂತ ಹೇಳಿದ್ರೆ, ನಾನು ಲಾಸ್ಟ್ ಟೈಮ್ ನಿಮ್ಮನ್ನ ಮಾತಾಡ್ಸೋಗ್ಲೂ ಕೂಡ ಒಂದು ಪ್ರಶ್ನೆ ಕೇಳಿದೆ. ಆ ಪ್ರಶ್ನೆಗೆ ನನಗೂ ಕೂಡ ಜನ ಬೇಕಾಬಿಟ್ಟಿ ಹೋಗಿದ್ರು, ಇದೆಲ್ಲ ಬೇಕಿತ್ತ ಅಂತ ಹೇಳಿ. ಬಟ್ ನಾನು ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಯೂಟ್ಯೂಬಲ್ಲಿ ಏನೇನೋ ಕೆಲವು ಯೂಟ್ಯೂಬ್ಗಳು ಫೇಕ್ ಯೂಟ್ಯೂಬ್ಗಳು ಇದಾವೆ, ವ್ಯೂಸ್ಗೋಸ್ಕರ ಸಬ್ಸ್ಕ್ರೈಬ್ಗೋಸ್ಕರ ಏನೇನೋ ಮಾಡ್ತಿರ್ತಾರೆ. ನಿಮ್ಮ ಗಮನಕ್ಕೂ ಬಂದಿರುತ್ತೆ ಲಿಂಕ್ಗಳೆಲ್ಲ, ಕೆಲವು ನೋಡಿರ್ಬೋದು ಅನ್ಸುತ್ತೆ. ಇದ್ರ ಸುಳ್ಳು ಸುಳ್ಳು ಏನೇನೇನೋ ಮಾಡೋರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ನಾವು ಯಾರಿಗೂ ಏನೂ ಹೇಳೋಕ್ಕಾಗಲ್ಲ, ಎಲ್ರಿಗೂ ಕೂಡ ಅವ್ರವ್ರ ಕೆಲಸ ಅವ್ರಿಗೆ ಮುಖ್ಯ ಆಗುತ್ತೆ. ಇಂಟರ್ನೆಟ್ ಅನ್ನೋದು ಎಲ್ಲರೂ ಸ್ವತ್ತಾಗಿದೆ ಇವಾಗ. ಅಂದರೆ ಮುಖನೇ ತೆಗೆದು ಇನ್ನೊಬ್ಬರು ಮುಖ ಮಾಡಿ ಇನ್ನೊಂದು ನಿಜವನ್ನು ಸೃಷ್ಟಿ ಮಾಡುವಂಥ ಕಾಲದಲ್ಲಿ ನನಗೆ ಗೊತ್ತಿರೋ ಸತ್ಯ, ನನಗೆ ಗೊತ್ತಿರೋ ನನ್ನ ಜೀವನ, ಅದು ನನ್ನ ಭಾವನೆ, ಅದು ನನ್ನ ಬದುಕು, ಅದು ನಂದು ಅಂತ ಅಂದ್ಕೊಂಡು ಮಾತ್ರ ನಾನು ಇರ್ಬೋದೇ ಹೊರತು ಅವ್ರಿಗೆಲ್ಲ ಬುದ್ಧಿ ಹೇಳಕ್ಕೆ ನಾನು ಯಾರು? ಅಥವಾ ಈಗ ನೀವು ಇಷ್ಟು ಕಾಳಜಿಯಿಂದ ಕೇಳ್ತೀರಿ,
ಕಾಳಜಿಯಿಂದ ನಾವು ಹಾಕೊಂಡ್ರು ನಮಗೂ ಬೇಕಾಬಿಟ್ಟಿ ಏನೆಲ್ಲ ಮಾತಾಡ್ತಾರೆ.
ಏನೂ ಮಾಡೋಕ್ಕಾಗಲ್ಲಮ್ಮ, ಅದು ಏನೂ ಮಾಡೋಕ್ಕಾಗಲ್ಲ. ಯಾಕೆ ಗೊತ್ತಾ? ಏನಕ್ಕಂದರೆ ಒಬ್ಬರು ಅದನ್ನು ಅನುಭವಿಸ್ತಾ ಇರ್ಬೇಕಾರೆ, ಆ ನೋವಲ್ಲಿ ಇರ್ಬೇಕಾದ್ರೆ ಅದನ್ನು ಕೆದಕಬಾರ್ದು. ಯಾಕಂದರೆ ಇವಾಗ ಆಗಲೇ ನೋವಲ್ಲಿರ್ತೀವಿ.
ಹೌದೌದು.
ಅದರಿಂದ ನಾವು ಮುಂದಕ್ಕೆ ಹೋಗಬೇಕು, ನಾವು ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು ಅನ್ನೋ ಉದ್ದೇಶ ನಮಗಿರುತ್ತೆ, ನಿಮಗೂ ಇರುತ್ತೆ. ಅದನ್ನು ಬೇರೆ ಇನ್ನೆಲ್ಲೋ ಕೆಲವು ಕಡೆ ಅವ್ರ ಸ್ವಾರ್ಥಕ್ಕೆ ಬೇರೆ ಇನ್ಯಾವುದೋ ಒಂದು ಕಾರಣಕ್ಕೆ ಬಳಸ್ಕೋತಾರೆ. ಅವ್ರಿಗೆ ನಾನು ಏನು ಅಂತ ಹೇಳಿ, ನಾನು ಅವ್ರಿಗೆ ನಿಮಗೆ ಒಳ್ಳೇದಾಗಲಿ, ಈ ಥರ ದುರ್ಬಳಕೆ ಮಾಡ್ಕೋಬೇಡಿ, ಈ ಪ್ಲ್ಯಾಟ್ಫಾರ್ಮ್ ಏನಿದೆ ಅದನ್ನು ದುರ್ಬಳಕೆ ಮಾಡ್ಕೋಬೇಡಿ. ನಿಮ್ಮಲ್ಲಿ ನಾನು ಒಬ್ಬ, ನನಗೆ ಚೆನ್ನಾಗಿ ಗೊತ್ತು ನನ್ನ ಬಗ್ಗೆ <clears throat> ಅಷ್ಟೇ ಕಾಳಜಿ ಅಷ್ಟೇ ಪ್ರೀತಿ ಎಲ್ರಿಗೂ ಇದೆ. ಆದರೆ ಜೀವನದಲ್ಲಿ ಕೆಲವು ಅನುಭವಗಳಾದಾಗ, ಕೆಲವು ಘಟನೆಗಳಾದಾಗ ಅದನ್ನು ವೈಯಕ್ತಿಕ ಮಟ್ಟದಲ್ಲಿ ಬಿಟ್ಬಿಡ್ಬೇಕಂತೆ. ನಾನು ಕೇಳ್ಕೊತಾ ಇದ್ದೀನಿ ಅಷ್ಟೇ. ಇವತ್ತಿಗೂ ಕೂಡ ಪ್ರತಿಯೊಬ್ಬರು ಕೂಡ ಪ್ರತಿ ಸಲ ನಾನು ಫೋಟೋ ಹಾಕಿದಾಗ, ಯಾವುದೇ ಪೋಸ್ಟ್ ಹಾಕಿದಾಗ ನನ್ನ ಬಗ್ಗೆ ಅವ್ರಿಗೊಂದು ವಿಶೇಷವಾದ ಕಾಳಜಿ ಇದೆ, ನನ್ನ ಕುಟುಂಬದ ಬಗ್ಗೆ ಇದೆ, ನನ್ನ ಮಗನ ಬಗ್ಗೆ ಇದೆ. ಸ್ಪಂದನನ ಸ್ಮರಿಸ್ಕೊಳ್ದೇನೆ ನಾವು ಯಾವ ಕೆಲಸ ಮಾಡೋದಿಲ್ಲ. ನನ್ನ ಜೀವನ ನಡೀತಾ ಇದೆ, ನನ್ನ ಜೊತೆಲೇ ಇದ್ದಾಳೆ, ನೀವೆಲ್ಲರೂ ನನ್ನ ಜೊತೆ ಇದ್ದೀರಿ. ಹೊಸ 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 ನಾಳೆಗಳನ್ನು, ಹೊಸ ಹೊಸ ಏನೋ ಅವಕಾಶಗಳನ್ನು, ಹೊಸ ಹೊಸ ಎನರ್ಜಿನ, ಹೊಸ ಹೊಸ ಶಕ್ತಿಗಳನ್ನು ನನಗೆ ಜೀವನ ನೀಡ್ತಾ ಇದೆ. ಸೊ ಆ ಶಕ್ತಿನ ತೊಗೊಂಡು ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ.
ನಿಮ್ಮ ಸಿನಿಮಾ ತಂಡದಲ್ಲಿ ಡೈರೆಕ್ಟ್ರು ವಿಜಯ, ಪ್ರೊಡ್ಯೂಸರು ರಾಘವೇಂದ್ರ, ನೀವಿಬ್ರು ಸೇರಿ ನಿಮ್ಮ ಹೆಸರು ಇಬ್ಬರಲ್ಲೂ ಇದೆ ಸರ್. ಈ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದ್ರ ಬಗ್ಗೆ ನಾವು ಆವಾಗವಾಗ ಇನ್ಫ್ಯಾಕ್ಟ್ ಕತೆ ಹೇಳಕ್ಕೆ ಬಂದಾಗಲೇ ತಮಾಷೆ ಮಾಡ್ಕೊಂಡ್ವಿ. ನಿರ್ಮಾಪಕರು, ನಿರ್ದೇಶಕರು ವಿಜಯ್, ನಿರ್ಮಾಪಕರು ರಾಘವೇಂದ್ರ, ನಟ ವಿಜಯ ರಾಘವೇಂದ್ರ. ಇವತ್ತು ಗುರುವಾರ ಸಿನಿಮಾ ರಿಲೀಸ್ ಮಾಡಿದ್ದಾರೆ. 7 ಸ್ಟಾರ್ ಸಿನಿಮಾ ಅಂತ ಹೇಳಿದ್ರು. ಇವತ್ತು 7ನೇ ತಾರೀಕು. ಎಲ್ಲವೂ ಕೂಡ ಪಾಪ ಎಲ್ಲ ಏನಾಗುತ್ತೆ, ನಮ್ಮ ಸಮಾಧಾನಕ್ಕೆ, ನಮ್ಮ ಖುಷಿಗೆ, ನಮ್ಮ ಒಂದು ಆತ್ಮವಿಶ್ವಾಸಕ್ಕೆ ನಾವು ಕೆಲಸ ಮಾಡ್ತಾ ಇರ್ತೀವಿ. ಸೊ ಆ ಆತ್ಮವಿಶ್ವಾಸ ಇನ್ನೂ ಗಟ್ಟಿಯಾಗುತ್ತೆ ಅನ್ನೋ ಒಂದು ಉದ್ದೇಶ, ಭರವಸೆ ಎಲ್ಲ ನನಗಿದೆ.
ಮಾರ್ಚ್ 17 ನಮ್ಮ ಬಾಸ್ ಅಪ್ಪು ಬಾಸ್ ಅವರ ಹುಟ್ಟುಹಬ್ಬ. ಜಾಕಿ ಸಿನಿಮಾ ಮತ್ತೆ ರೀ ರಿಲೀಸ್ ಆಗ್ತಾ ಇದೆ. ಇದ್ರ ಬಗ್ಗೆ ಏನಾದ್ರು ಹೇಳೋದಿದ್ರೆ, ಅಪ್ಪು ಸರ್ನ ಈ ಸಂದರ್ಭದಲ್ಲಿ ಏನಾದ್ರು ನೆನ್ಪು ಮಾಡಿ, ಯಾವ್ದಾದ್ರು ಎಲ್ಲೂ ಹೇಳದಂತ ವಿಚಾರ, ನೀವು ಅವ್ರ ಜೊತೆ ಕಳೆದಂತ ವಿಚಾರ ಇದ್ರೆ ದಯವಿಟ್ಟು ಶೇರ್ ಮಾಡಿ ಸರ್.
ಇಲ್ಲ, ಅಪ್ಪು ಅವ್ರ ಜೊತೆ ನನ್ನ ಬಾಲ್ಯ ಕಳೆದಿದ್ದೀನಿ, ಸಾಕಷ್ಟು ಬಾಲ್ಯ ಕಳೆದಿದ್ದೀನಿ. ಅವರು ಯಾವಾಗಲೂ ಅವ್ರ ಜೊತೆಲೇ ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಸ್ಪೆಷಲಿ ಚೆನ್ನೈಗೆ ಹೋಗ್ಬೇಕಾದ್ರೆ ಅಥವಾ ಗಾಜನೂರ್ಗೆ ಹೋಗ್ಬೇಕಾದ್ರೆ ನಾನು ಸ್ಕೂಲಿಗೆ ರಜಾ ಹಾಕ್ಸಿ ನನ್ನ ಕರ್ಕೊಂಡು ಹೋಗ್ಬಿಡ್ತಾಯಿದ್ರು. ಆಮೇಲೆ ಮಾರ್ಚ್ 17ನೇ ತಾರೀಕು ಜಾಕಿ ರೀ ರಿಲೀಸ್ ಆಗ್ತಿರೋದು ಅವರ ಫ್ಯಾನ್ ಆಗಿ ನನಗೆ ಭಾಳ ಹೆಮ್ಮೆ ವಿಚಾರ. ನಾನು ಜಾಕಿ ಸಿನಿಮಾದ ಭಾಳ ದೊಡ್ಡ ಅಭಿಮಾನಿ. ಸೂರಿ ಅವರು ಅಪ್ಪು ಅವ್ರನ್ನ ಯಾವ ರೀತಿ ಆ ಸಿನಿಮಾದಲ್ಲಿ ಪ್ರೆಸೆಂಟ್ ಮಾಡಿದರು, ಆ ಅಪ್ಪು ಅವರ ಡ್ಯಾನ್ಸ್ ಆಗಿರ್ಬೋದು, ಅಪ್ಪು ಅವರ ಫೈಟ್ ಆಗಿರ್ಬೋದು, ಸಿನಿಮಾ ಬಗ್ಗೆ ಅಪ್ಪು ಅವ್ರಿಗಿರುವಂಥ ಒಲವಾಗಿರ್ಬೋದು, ಅದು ಪ್ರತಿಯೊಂದು ಸಿನಿಮಾದಿಂದ ಸಿನಿಮಾಗೆ ಬೆಳೀತಾನೆ ಹೋಯಿತು. ಸೊ ಅವರ ಪ್ರೀತಿ ನಮಗೆಲ್ರಿಗೂ ಒಂದು ಕಡೆ ಸೋಕಿದೆ. ಹಾಗಾಗಿ ಅವರು ಹಾಕಿದ ಹೆಜ್ಜೆಯಲ್ಲಿ ಅವ್ರಿಗಿದ್ದಂಥ ಏನು ಹೇಳ್ತಾರೆ, ಆ ಸಾಮರ್ಥ್ಯ ಏನಿದೆ, ಆ ಶ್ರದ್ಧೆ ಏನಿದೆ, ಅವೆಲ್ಲವನ್ನು ನಾವು ಸ್ವಲ್ಪ ಭಾಳ ದೂರದಿಂದ ನೋಡಿ ಗೌರವ ಕೊಟ್ಟು ಅದನ್ನು ಪಾಲಿಸುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ನನಗೂ ಆಸೆ, ಅದ್ಭುತವಾದ ಸಿನಿಮಾನ ನಾನು ನೋಡಿದ್ದೀನಿ, ತುಂಬ ಇಷ್ಟ ಆಯಿತು, ತುಂಬ ಡಿಫ್ರೆಂಟ್ ಆಗಿದೆ. 100% ಜನಕ್ಕೆ ಇದು ಒಳ್ಳೆಯ ಮನೋರಂಜನೆ ಕೊಡುವಂತಹ ಸಿನಿಮಾ, ಸೀಟಂಚಿನಲ್ಲಿ ಕೂರಿಸುವಂತಹ ಸಿನಿಮಾ. ಫೈನಲಿ ಬನ್ನಿ, ಥಿಯೇಟ್ರಿಗೆ ಬನ್ನಿ, ಹೊಸಬರನ್ನ ಬೆಳೆಸಿ, ಹೊಸಬರು ಏನೋ ಒಂದು ಮಾಡಬೇಕು ಅಂತ ಇಂಡಸ್ಟ್ರಿಗೆ ಬಂದಿರ್ತಾರೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡಬೇಕು ಅಂತ, ಅವ್ರನ್ನ ಉಳಿಸಿ ಉಳಿಸಿ ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಅಂತ ಹೇಳೋದಾದ್ರೆ ನಿಮ್ಮ ಕಡೆಯಿಂದ?
ಇಲ್ಲ, ಏನಾಗುತ್ತೆ, ಒಬ್ಬ ಆಡಿಯನ್ಸ್ಗೆ ಸಿನಿಮಾ ಮಾಡಿರೋನು ಹೊಸಬಾನ, ಅವನು ಕಷ್ಟಪಟ್ಟು ಮಾಡಿದಾನ, ಅವನು ಇಷ್ಟಪಟ್ಟು ಮಾಡಿದಾನ, ಅವನು ಯಾವ ಪರಿಸ್ಥಿತಿಯಲ್ಲಿ ಮಾಡಿದಾನ ಅನ್ನೋದು ಯಾರಿಗೂ ಗೊತ್ತಾಗಲ್ಲ ಅನ್ನೋದಕ್ಕಿಂತ ಅವ್ರಿಗೆ ಅದು ಅಗತ್ಯ ಇಲ್ಲ. ನಾವೇನು ಹೇಳ್ತೀವಿ, ನಮ್ಮ ಸಿನಿಮಾ ಮಾಡಿದೀನಿ, ನಾವು ಮನೋರಂಜನೆಗೆ ಮಾಡಿದ್ದೀವಿ ಅಂತ. ಮನೋರಂಜನೆ ಕೊಡ್ತಿದ್ದೀವಾ ಅಷ್ಟೇ ಮ್ಯಾಟ್ರ್ ಆಗೋದು. ನಿಮಗೆ ಮನೋರಂಜನೆ ಸಿಗ್ತಾ ಇದೆಯಾ? ಆವಾಗ ಈತ ಹೊಸಬ, ಈತ ಹಳಬ, ಈ ಥರ ಹಾಗೆ ಮಾಡಿದ್ದೀನಿ ಹೀಗೆ ಮಾಡಿದ್ದೀನಿ ಮಾತಾಡ್ಬೋದು. ಸೊ ಥಿಯೇಟ್ರಿಗೆ ಬಂದು ನೋಡಾದ್ಮೇಲೆ ಮಾತ್ರ ಮುಂದಿನ ಹಂತಕ್ಕೆ ಹೋಗೋದಕ್ಕಾಗುತ್ತೆ. ಸೊ ಥಿಯೇಟ್ರ್ವರೆಗೂ ಬಂದಿದ್ದೀವಿ, ಥಿಯೇಟ್ರ್ವರೆಗೂ ನೀವು ಬನ್ನಿ. ಸೊ ನೀವು ನಮಗೆ ಕೊಡುವಂಥ ಆಶೀರ್ವಾದ ಆಗಲಿ, ಪ್ರೋತ್ಸಾಹ ಆಗಲಿ, ಇನ್ನೊಂದು ಹೆಜ್ಜೆ ಇಡೋದಕ್ಕೆ ನಮ್ಗೆ ಅವಕಾಶ ಕೊಡುತ್ತೆ.
ಸರ್, ಎಲ್ಲ ಸಿನಿಮಾ ಅಂದರೆ ಎಲ್ಲ ಜಾನರ್ಗಳಲ್ಲೂ ಆಲ್ಮೋಸ್ಟ್ ಮಾಡಿಬಿಟ್ಟಿದ್ದೀರಾ. ನಿಮಗೊಂದು ಡ್ರೀಮ್ ಅಂತ ಇದ್ದೇ ಇರುತ್ತೆ, ಈ ಥರದೊಂದು ಮಾಡಬೇಕು ನಾನು, ಈ ಥರ ಒಂದು ಸಿನಿಮಾ ಮಾಡಬೇಕು, ಆ ಥರದ್ದು ಏನಾದ್ರು ಇದೆಯಾ ಅಂತ ಹೇಳಿ ನಿಮ್ಮ ಫ್ಯಾನ್ಸ್ಗೆ ಹೇಳೋದಾದ್ರೆ?
ನಾನು ಮುಂಚೆನೂ ಹೇಳ್ಕೊಂಡಿದ್ದೆ, ನನಗೆ ಒಂದು ಸ್ಪ್ಯಾಸ್ಟಿಕ್ ಪೇಷಂಟ್ ಪಾತ್ರ ಮಾಡೋಕ್ಕೆ ನನಗೆ ಬಹಳ ಆಸೆ ಇದೆ. ಒಂದು ಅಂದರೆ ವಿಕಲಚೇತನರು ಅಂತ ಹೇಳ್ತಾರಲ್ಲ, ಆ ರೀತಿ. ನಾನು ಆ್ಯಕ್ಟಿಂಗ್ ಕೋರ್ಸ್ ಮಾಡಿದಾಗ, ಚೆನ್ನೈಯಲ್ಲಿ ಆ್ಯಕ್ಟಿಂಗ್ ಕೋರ್ಸ್ ಮಾಡಿದಾಗ ಒಂದು ಈ ಡಿಪ್ಲೊಮಾ ಟೀಮ್ಗೆ ಒಂದು ಕಥೆ ಮಾಡಿದರು. ಅದರಲ್ಲಿ ಕೂಡ ನಾನು ಈ ಪಾತ್ರ ಮಾಡಿದ್ದೆ. ಆವಾಗ ನಮಗೆ ತಮಿಳ್ನಾಡಿನ ರಾಜ್ಯ ಪ್ರಶಸ್ತಿ ಸಿಕ್ಕಿತ್ತು, ನನಗೆ ಜಯಲಲಿತಾ ಪ್ರಶಸ್ತಿ ಸಿಕ್ಕಿತ್ತು. ಸೊ ಆ ಥರ ಒಂದು ಪಾತ್ರ, ಒಂದು ಒಳ್ಳೆ ಕಥೆ ಇದ್ದು ಅದು ಒಳ್ಳೆ ಒಂದು ಸಿನಿಮಾ ಆಗ್ಬೋದು ಅಂದರೆ ಆ ಥರ ಪಾತ್ರ ಮಾಡೋಕ್ಕೆ ನಾನು ತಯಾರಿದ್ದೀನಿ.
ಸರ್, ಆಲ್ಮೋಸ್ಟ್ ಎಲ್ಲಾಗಿ ಸಿನಿಮಾ ಅಂತ ಬಂದರೂ ಕೂಡ ಈ ಕತ್ತಲಿರುವಂಥ ಚೈನ್ ನೀವು ತೆಗಿಲ್ಲ, ಅದೇ ಚೈನಲ್ಲಿ ಇರುತ್ತೆ. ಈ ಚೈನ್ನ ವಿಶೇಷತೆ ಏನು ಅಂತ ಹೇಳಿ ನಾನು ಸಾಕಷ್ಟು ಬಾರಿ ಅಬ್ಸರ್ವ್ ಮಾಡಿದ್ದೀನಿ, ಹೇಳ್ಕೋಬಹುದಾ ಬೇಜಾರಿಲ್ಲ ಅಂದ್ರೆ?
ಖಂಡಿತ ಬೇಜಾರಿಲ್ಲ. ಇದು ನಮ್ಮ ತಾಯಿ ನನಗೆ ಕೊಟ್ಟಿದ್ದು. ಇದು 1999ಗೇನೋ ಇದು ಒಬ್ಬರು ಸ್ವಾಮೀಜಿ ಕೊಟ್ಟರು. ನಮಗೆ ಅವಾಗೆಲ್ಲ ನಂಬಿಕೆ ಇರಲಿಲ್ಲ. ಸ್ವಾಮೀಜಿ ಏನಪ್ಪಾಜಿ ಹಾಗೆ ಹಾಗೆ ಹೀಗೆ ಅಂತ. ಆವಾಗ ನಮ್ಮಮ್ಮ ಒಂದು ಕೆಲಸ ಮಾಡಿ, ನಿನಗೆ ಯಾಕಪ್ಪ ನಾನು ಕೊಡ್ತಿದ್ದೀನಿ ಅಂತ ಅನ್ಕೋ ಅಂಥೇಳಿ ಇದನ್ನು ಚೇಂಜ್ ಮಾಡಿ ನಮ್ಮಮ್ಮ ನನ್ನ ಕತ್ತಿಗೆ ಹಾಕಿದ್ರು. ತೆಗಿಬೇಡ ಅಂತ ಹೇಳಿದ್ರು, ತೆಗ್ದಿಲ್ಲ.
ಅವತ್ತಿನ ಇವತ್ತು ತೆಗ್ದಿಲ್ಲ.
ತೆಗ್ದಿಲ್ಲ.
Okay sir, thank you so much sir, all the best sir ನಿಮಗೆ.
Thank you, thank you so much, thank you.
ಇವತ್ತು ಜೋಗ್ 101 101 ಸಿನಿಮಾ ರಿಲೀಸ್ ಆಗಿದೆ. ತುಂಬ ಅದ್ಭುತವಾದಂಥ ಸಿನಿಮಾ, ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ, ಜೊತೆಗೆ ಒಳ್ಳೆಯ ಒಂದು ಮನೋರಂಜನೆಯ ಸಿನಿಮಾ. ಈ ಸಿನಿಮಾದ ಡೈರೆಕ್ಟರ್ ಕನ್ನಡಿಗ ವಿಜಯ್ ಅಂತ ಹೇಳ, ವಿಜಯ್ ಕನ್ನಡಿಗ ಅಂತ ಹೇಳ, ಕೇಳೋಣ ಅವರನ್ನೇ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ನಮಸ್ತೆ, ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ.
ಒಳ್ಳೆ ಸಿನಿಮಾನ ಕೊಟ್ಟಿದ್ದೀರಾ, ಬಟ್ ಪ್ರಚಾರ ಎಲ್ಲೋ ಮಾಡಲಿಲ್ಲ, ಇದ್ರ ಬಗ್ಗೆ ಏನು ಹೇಳಕ್ಕೆ?
ಇಲ್ಲ, ಆ್ಯಕ್ಚುಲಿ ಪ್ರಚಾರ ಇನ್ಮೇಲೆ ಆಗತ್ತೆ, ಅದನ್ನು ಜನನೂ ಮಾಡ್ತಾರೆ. ಈಗ ನಾಳೆ ಶಿವರಾತ್ರಿ ಇರೋದ್ರಿಂದ ಈಗ ಆ್ಯಕ್ಚುಲಿ ನಮಗೆ ಲಾಂಗ್ ವೀಕೆಂಡ್ ಬಂದಿದೆ, ಆ 3 ದಿನ ಆಟೋಮೆಟಿಕ್ಕಾಗಿ ನಮಗೆ ಪಿಕಪ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಮತ್ತು ಪ್ರಚಾರ ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ ನಮಗೆ.
ಈ ಕತೆ ಹೇಗೆ ಹುಟ್ಟಿತು, ಇದ್ರ ಬಗ್ಗೆ ಹೇಳೋದಾದ್ರೆ, ಸಿನಿಮಾಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಇದೆ, ಜನ ಇವತ್ತು ನೋಡಿ ಎಲ್ಲರೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ, ಏನು ಹೇಳ್ತೀರಾ?
ಇಲ್ಲ, ಆ್ಯಕ್ಚುಲಿ ಇದು ಸೆಕೆಂಡ್ ಲಾಕ್ಡೌನ್ ಟೈಮಲ್ಲಿ ಜೋಗ್ ಪಾಸ್ ಸೆಟ್ಲ್ ಆಗಿದ್ದೆ.
ಅಲ್ಲಿ ನೆಕ್ಸ್ಟ್ ಏನು ಅಂತ ಯೋಚನೆ ಮಾಡ್ಬೇಕಾದ್ರೆ ಜಸ್ಟ್ ಒಂದು ಟೀ ಕುಡಿಬೇಕಾದಾಗ ನನಗೆ ಸ್ಟ್ರೈಕ್ ಆಗಿದ್ದ ಕತೆ ಇದು. ಅಲ್ಲಿ ನಿಮ್ಗೆ ಆ ಟೈಮಲ್ಲಿ ಸ್ಕ್ರಿಪ್ಟ್ ಮಾಡ್ಕೊಂಡು ಬೆಂಗಳೂರು ಬಂದೆ. ನಮ್ಮ ಪ್ರೊಡ್ಯೂಸರ್ ಅವ್ರಿಗೆ ಹೇಳಿದೆ, ಅವ್ರಿಗೂ ಇಷ್ಟ ಆಯಿತು. ಅವರು ರಾಘು ಸರ್ ಸೂಟ್ ಆಗ್ತಾರೆ ಅಂದರು. ರಾಘು ಸರ್ ಅವ್ರಿಗೆ ಹೇಳಿದ್ವಿ, ಅವರು ಒಪ್ಕೊಂಡ್ರು. ಆಟೋಮೆಟಿಕಲಿ ನಿಮ್ಗೆ ಅದಾಗದೆ ಕ್ರೂ ನಿಮಗೆ ಕೂಡ್ಕೊಂಬರ್ತಾ ಇದೆ. ಮತ್ತು ಕತೆ ನಿಮ್ಗೆ ತುಂಬ ಚೆನ್ನಾಗಿದೆ. ಇದು ಈ ರೀತಿ ನಿಮಗೆ ಇದು ಕತೆ ಕೂಡಿ ಬಂತು ನಿಮಗೆ.
ಓಕೆ, ನಿಮ್ಮ ಕಡೆಯಿಂದ ಹೇಳಿ, ಏನೋ ಕೊಡ್ತಾ ಇದೀವಿ, ಬನ್ನಿ ಬನ್ನಿ ಥಿಯೇಟ್ರಿಗೆ ಬನ್ನಿ ಅಂತ ನಿಮ್ಮ ಕಡೆಯಿಂದ ಸಿನಿಮಾ ರಸಿಕರಿಗೆ ಹೇಳೋದಾದರೆ, ಆ್ಯಂಡ್ ರಾಘು ಸರ್ ಅವರ ಅಭಿಮಾನಿಗಳಿಗೂ ಹೇಳೋದಾದರೆ.
ಆ್ಯಕ್ಚುಲಿ ಅಂದರೆ ಇದು ಫಸ್ಟ್ ನಾನು ಸ್ಟಾರ್ಟ್ ಮಾಡೋದೇ ಅಣ್ಣವರಿಂದ. ಯಾಕಂದರೆ ಅಣ್ಣವ್ರು ಹೇಳ್ತಾರೆ ಸಾಯೋದ್ರೊಳಗಡೆ ಒಮ್ಮೆ ನೋಡಿ ಜೋಗಾಗದ ಗುಂಡಿ ಅಂತ. ನಮ್ಮ ಸಿನಿಮಾದ ಮೈನ್ ರೂಟೇ ನಿಮಗೆ ಜೋಗ್ ಫಾಲ್ಸ್ ನೋಡಿ. ಅಣ್ಣವ್ರು ಅಲ್ಲಿ ಬಂದರು. ಆಮೇಲೆ ನೆಕ್ಸ್ಟು ನಾವು ಇಟ್ಟಿರೋ ಈಗ ಹೀರೋಗೆ ಇಟ್ಟಿರೋ ಹೆಸರು ವಿಕ್ರಮ್ ಅಂದ್ಬಿಟ್ಟು, ಅದು ನಾವು ಶಿವಣ್ಣ ಅವರ ನಂಗೆ ಸ್ವಲ್ಪ ಇನ್ಸ್ಪಿರೇಷನು. ಆ ಒಂದು ವಿಕ್ರಮನ ಸಿನಿಮಾದ ಹೆಸರನ್ನ ನಾವು ಹೀರೋಗೆ ಇಟ್ಕೊಂಡು ಆಮೇಲೆ ಅದಕ್ಕೆ ನಿಮಗೆ ರಾಘು ಸರೇ ಸೂಟಾದರು. ಮತ್ತು ರಾಘು ಸರ್ ಹೇಳ್ದಂಗೆ ಸುಮಾರು ವರ್ಷಗಳಾಯಿತು ಅವರ ಒಂದು ಕೆರಿಯರಲ್ಲಿ ಈ ಥರ ತಿರ್ಗಾ ಒಳ್ಳೆ ಒಳ್ಳೆ ಹಾಡು ಬರೋಕ್ಕೆ. ನೋಡಿ, ನಮ್ದು ಎರಡು ಹಾಡು ಸಹ ನಿಮಗೆ 1.5 ಮಿಲಿಯನ್ ರೀಚ್ ಆಗಿದೆ. ಮತ್ತು ರಾಘು ಸರ್ ಆಡಿಯನ್ಸ್ ಆಗಿರ್ಬೋದು, ಮತ್ತು ನಮ್ಮ ಜನಕ್ಕಾಗಿರ್ಬೋದು, ನಿಮಗೆ ಶಿವಮೊಗ್ಗ ಕಡೆ ಇರೋರಾಗಿರ್ಬೋದು, ಎಲ್ರಿಗೂ ಸಹ ಮತ್ತು ಪ್ರಕೃತಿನ ಇಷ್ಟಪಡುವಂಥವ್ರಿಗೆ ತುಂಬ ಇಷ್ಟಪಡುವಂಥ ಸಿನಿಮಾ ಇದು. ಜೋಗ್ ಫಾಲ್ಸ್ ಏನಿದೆ, ಇದು ಜೋಗ್ 101 ಏನಿದೆ ತುಂಬ ಇಷ್ಟಪಡ್ತಾರೆ. ಮತ್ತು ಇನ್ನೊಂದೇ ನಮ್ಮದು ಮೊದಲನೇ ಸಾಂಗೇ ನಿಮಗೆ ಮುಂಜಾನೆ ಸಾಂಗ್ ಬರ್ತಿದೆ, ಅದು ನಿಮಗೆ ಮಾದೇವನ ಮೇಲೆ ಮಾಡಿರೋದು. ನಾಳೆ ಬೇರೆ ಶಿವರಾತ್ರಿ ಇದೆ, ಅದೇ ಟೈಮ್ಗೆ ನಮಗೆ ಈ ಸಾಂಗ್ ಬರ್ತಾ ಇರೋದ್ರಿಂದ ನಮ್ಗೆ ಆಟೋಮೆಟಿಕಲಿ ಆ ಭಗವಂತನ ಆಶೀರ್ವಾದ ಇದೆ ಅಂತ ಅಂದ್ಕೊಂಡಿದ್ದೀವಿ. 3 ದಿನವೂ ಮತ್ತು ಹಂಗೆ ನೆಕ್ಸ್ಟ್ ವೀಕು ನಮ್ಮ ಸಿನಿಮಾ ಅದ್ಭುತವಾಗಿ ಥಿಯೇಟ್ರಲ್ಲಿ ರನ್ ಆಗುತ್ತೆ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ.
Okay sir, thank you so much sir and all the best sir.
Thank you, thank you, thank you, bye.
Yes ವೀಕ್ಷಕರೇ, ಇದು ಡೈರೆಕ್ಟರ್ ವಿಜಯ್ ಕನ್ನಡಿಗ ಅವರ ಮಾತುಗಳು. ಯಾರು ಥಿಯೇಟ್ರಿಗೆ ಬಂದು ಜೋಗ್ 101 ಸಿನಿಮಾನ ನೋಡಿಲ್ವ, ಈ ಕೂಡಲೇ ಬಂದು ಸಿನಿಮಾ ನೋಡಿ ಎಂಜಾಯ್ ಮಾಡಿ. ಬಹುನಿರೀಕ್ಷೆಯ ಜೋಗ್ 101 ಸಿನಿಮಾ ರಿಲೀಸ್ ಆಗಿದೆ. ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು, ಆ ಎಕ್ಸ್ಪೆಕ್ಟೇಷನ್ಗೆ ರೀಚ್ ಕೂಡ ಆಗಿದೆ ಸಿನಿಮಾ ಅಂತಲೇ ಹೇಳ್ಬೋದು. ನೋಡಿದಂಥ ಜನರೆಲ್ಲರೂ ಕೂಡ ಸಿನಿಮಾನ ನೋಡಿ ಎಂಜಾಯ್ ಮಾಡ್ತಿದ್ದಾರೆ, ಮೆಚ್ಚುಗೆನ ವ್ಯಕ್ತಪಡಿಸ್ತಾ ಇದ್ದಾರೆ. ಪಾರ್ಟ್ 2 ಯಾವಾಗ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಸೊ ನನ್ನ ಜೊತೆ ಇದೀಗ ಪ್ರೊಡ್ಯೂಸರ್ ಇದ್ದಾರೆ ರಾಘು ಸರ್, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ? ನಾನು ಹಿಡ್ಕೊಳ್ತೀನಿ sir.
ನಮಸ್ತೆ, ಚೆನ್ನಾಗಿದ್ದೀರಿ madam. Thank you so much.
Sir, ಒಳ್ಳೆಯ ಸಿನಿಮಾ, ಎಲ್ಲರೂ ಕೇಳ್ತಿರೋದು ಇಷ್ಟ ಚೆನ್ನಾಗಿರೋ ಸಿನಿಮಾನೇ ಯಾಕೆ ಅಷ್ಟೊಂದು ಪ್ರಚಾರ ಮಾಡಲಿಲ್ಲ ಸರ್ ಅಂತ ಹೇಳಿ. ಆದ್ರೆ ನಿಮ್ಮ ಥಾಟ್ ಇರೋದೇನಪ್ಪ ಅಂದ್ರೆ ರಿಲೀಸ್ ಆದ ಬಳಿಕ ಜನ ನೋಡಿ ಅವ್ರು ಇಷ್ಟಪಟ್ಟೆ ಪಡ್ತಾರೆ ಅಂತ.
Exactly, mouth to mouth ಹೋದ್ರೇ ಡೆಫಿನೆಟಾಗಿ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
100% ನೋಡಿದವರೆಲ್ಲ. ಓಕೆ
ಬಟ್ ರೀಚ್ ಆಗಿದೆ ಅನ್ಸುತ್ತೆ ನನ್ನ ಪ್ರಕಾರ. ಯಾಕಂದರೆ ಸಂಗೀತ ಹೆಗಡೆ ಸಾಂಗ್ ಆಗಲಿ, ರಘು ದೀಕ್ಷಿತ್ ಸಾಂಗ್ಸ್ ಆಗಲಿ, ಟ್ರೈಲರ್ಸ್ ಆಗಲಿ, ಎಲ್ಲ 1 ಮಿಲಿಯನ್ ಪ್ಲಸ್ಸನ್ನೇ ಹೋಗಿದೆ.
Okay
So people have watched, definitely like ಮಾಡಿದ್ದಾರೆ.
ಓಕೆ ಸರ್, ನಿಮ್ಮ ಕಡೆಯಿಂದ ನೀವು ಹೇಳಬೇಕು, ಬನ್ನಿ ನಿಮ್ಗೆ ಈ ಸಿನಿಮಾದಲ್ಲಿ ಸಮಥಿಂಗ್ ಸ್ಪೆಷಲ್ ಏನಿದೆ? ನಾವು ಕೂಡ ನೋಡಿದ್ವಿ, ನಮಗೂ ಕೂಡ ತುಂಬ ಇಷ್ಟ ಆಯಿತು ಸಿನಿಮಾ. ತುಂಬ ಟ್ವಿಸ್ಟ್ಗಳಿದೆ, ಟರ್ನ್ಗಳಿದೆ, ಟೆನ್ಷನಲ್ಲಿ ಕೂರಿಸುತ್ತೆ. ನಾನು ಅದನ್ನೇ ಸರ್ ಹತ್ರ ಮಾತಾಡ್ತಾ ಇದ್ದೆ. ಸೊ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ sir?
C, first of all ನಾನು ವಿಜಯ್ ರಾಘವೇಂದ್ರ ಸರ್ನ ಈ ಸಿನಿಮಾಲಿ ರೆಗ್ಯುಲರ್ ವಿಜಯ ರಾಘವೇಂದ್ರ ಥರ ಇಲ್ಲ. ಟೋಟಲಿ ಇದರಲ್ಲಿ ನೀವು ಒಂದು ವಿಜಯ ರಾಘವೇಂದ್ರ ಸರ್ ರೊಮ್ಯಾನ್ಸಿಂಗ್ ಇದರಲ್ಲಿದ್ದಾರೆ, ಹ್ಯೂಮರಸ್ ಆಗಿದ್ದಾರೆ. ಸೊ ಡಿಫ್ರೆಂಟ್ ಲುಕ್ಕೇ ಅಂತ ಹೇಳ್ಬೋದು ಈ ಸಿನಿಮಾಲಿ. Not like regular movies. ಇವಾಗ ಸಸ್ಪೆನ್ಸ್ ಥ್ರಿಲ್ಲರ್ ಅಂದರೆ ಸಿನಿಮಾಲಿ ಹೇಗಿರುತ್ತೆ, ಫಸ್ಟ್ ಡೇಯಿಂದನೇ ನಿಮಗೆ ಒಂದು ಥ್ರಿಲ್ಲರ್ ಮೂಮೆಂಟ್ ಕಾಣಿಸುತ್ತೆ, ಚೇಂಜಸ್ ಇರುತ್ತೆ, ಫಸ್ಟಿಂದನೇ ಬರೀ ಭಯವಾಗಿ ತೋರಿಸ್ತಾ ಇರುತ್ತೆ. ಬಟ್ ನಮ್ಮ ಸಿನಿಮಾಲಿ ಆ ಥರ ಮಾಡಲಿಲ್ಲ ನಾವು. ಯಾಕೆಂದರೆ ವಿಜಯ ರಾಘವೇಂದ್ರ ಸರ್ದು ಬರೀ ಮುಂಚೆ ಬಂದಿರೋ ಪಿಕ್ಚರ್ಸ್ ಎಲ್ಲನೂ ಒಂದೇ ಸ್ಟೈಲ್ ಇತ್ತು, ಒಂದೇ ವೇ ಆಫ್ ಮೇಕಿಂಗ್ ಇತ್ತು.
ಹೌದೌದು, ನಾನು ಅದನ್ನೇ ಹೇಳ್ತಿದ್ದೆ ಅವ್ರಿಗೆ.
ಸೊ ಇದರಲ್ಲಿ ನಾವು ಏನು ಅಂದ್ಕೊಂಡ್ವಿ ಅಂದರೆ, ಸೊ ವಿಜಯ ರಾಘವೇಂದ್ರ ಸರ್ನ ಆ್ಯಕ್ಚುಲ್ ಹೀರೋ ಅವರು, ಅವರು ಮನಸ್ಸು, ಅವರು he can do anything ಅನ್ನೋದನ್ನು ಪ್ರೂವ್ ಮಾಡಬೇಕು ಅಂತ ನಮ್ಮ ಐಡಿಯಾ ಇತ್ತು. So he can be lovable person also, love ಅಂದರೆ ರೊಮ್ಯಾಂಟಿಕ್ ಪರ್ಸನ್ ಆಲ್ಸೋ ಅಂತಲೂ ನಾವು ತೋರಿಸೋಣ ಅಂತ ಒಂದು ಐಡಿಯಾಲಿ ಮಾಡಿದ್ದು.
ಓಕೆ ಸರ್, ಥಿಯೇಟ್ರಿಗೆ ಜನ ಇನ್ನಷ್ಟು ಬರಬೇಕು ಸರ್, ಬನ್ನಿ ನೋಡಿ ಅಂತ ನಿಮ್ಮ ಕಡೆಯಿಂದ ಫೈನಲಿ ಹೇಳೋದಾದರೆ.
ದಯವಿಟ್ಟು ಬಂದು ನಮ್ಮ ಕನ್ನಡ ಇಂಡಸ್ಟ್ರಿನ ಸಪೋರ್ಟ್ ಮಾಡಿ, ನಮ್ಮ ವಿಜಯ ರಾಘವೇಂದ್ರ ಸರ್ನ ಸಪೋರ್ಟ್ ಮಾಡಿ, ನಮ್ಮ ಹೊಸ ತಂಡನ ಸಪೋರ್ಟ್ ಮಾಡಿ. ಮ್ಯೂಸಿಕಲ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ, ವಿಜುವಲ್ಸ್ ಆ್ಯಂಡ್ ಮ್ಯೂಸಿಕಲ್. ದಯವಿಟ್ಟು ಬಂದು ನಮಗೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
Yes sir, thank you so much sir and all the best sir ನಿಮಗೆ.
Thank you, thank you so much madam.
Yes ವೀಕ್ಷಕರೇ, ಇದು ಜೋಗ್ 101 ಸಿನಿಮಾದ ಪ್ರೊಡ್ಯೂಸರ್ ಮಾತು. ಈ ಸಿನಿಮಾನ ನೋಡಿ ಎಂಜಾಯ್ ಮಾಡಿ. ಈ ಸಿನಿಮಾ ನಿಜಕ್ಕೂ ನಿಮಗೆ ಫುಲ್ ಮೀಲ್ಸ್ ಇದ್ದಂಗೆ ಎಲ್ಲವೂ ಕೂಡ ಇದೆ. ಸರ್, ಜೋಗ್ 101 ಸಿನಿಮಾದ BGM ಎಲ್ಲ ಅದ್ಭುತವಾಗಿದೆ. So ನೀವು ಮ್ಯೂಸಿಕ್ ಡೈರೆಕ್ಟರ್, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
Oh, thank you. Come on. ನಿಮ್ಮ ಝೀ ಮಾಧ್ಯಮದಿಂದ ಇಷ್ಟೇ ಕೇಳ್ಕೊತೀನಿ, ನಮ್ಮದು ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ದಯವಿಟ್ಟು ಬನ್ನಿ, ನಮ್ಮ ಸಿನಿಮಾಗೆ ಬ್ಲೆಸ್ ಮಾಡಿ. ಒಂದು ಫ್ಯಾಮಿಲಿ ಎಂಟರ್ಟೈನರ್ ತುಂಬ ದಿವಸ ಆದಮೇಲೆ ಒಂದು ಪ್ರೆಸೆಂಟ್ ಮಾಡೋಕ್ಕೆ ನನಗೊಂದು ಅಪರ್ಚುನಿಟಿ ಸಿಕ್ಕಿತ್ತು. ಇದರಲ್ಲಿ ಒಂದು ಥ್ರಿಲ್ಲರ್ ಮೂವಿ ಮತ್ತು all artist performances are excellent. So I as an audience today I enjoyed the movie, though technically ನಾನು ತುಂಬ ಸರಿ ನೋಡಿರ್ತೀನಿ, ಬಟ್ ವಿತ್ the audience ನೋಡೋದು ಮಜಾನೇ ಬೇರೆ. ಸೊ I think Raghu Dixit ಹಾಡಿಗೆ ಆಗಲಿ, ಸಂಜಿತ್ ಹೆಗಡೆ ಹಾಡಿಗೆ ಆಗಲಿ, ಆ ವಿಸಿಲ್ಸ್ ಬಿದ್ದಿದ್ದು ಅದೊಂದು ರೋಮಾಂಚನ. ಎನಿ ಆರ್ಟಿಸ್ಟ್ ಅದಕ್ಕೋಸ್ಕರ ಕ್ರೇವ್ ಮಾಡ್ತಾ ಇರ್ತಾನೆ. I think that was fantastic experience. I hope everybody like it and I want people to come and watch this movie. Thank you.
Jog 101 cinema ತುಂಬ ಅದ್ಭುತವಾಗಿದೆ. ನಿಜಕ್ಕೂ ನೀವು ಮಿಸ್ ಮಾಡ್ಕೊಬೇಡಿ. ಥಿಯೇಟರ್ಗೆ ಈ ಕೂಡಲೇ ಬನ್ನಿ, ಸಿನಿಮಾ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ರಿ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.